ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಇವತ್ತಿನ ವಿಶೇಷ ಸಂಚಿಕೆ, ಆ, ಈ ಹಿಂದೆ ಕೂಡ ನಾವು ಎರಡು ಬಾರಿ ಜಗನ್ಮಾತೆ ಅಕ್ಕಮಹಾದೇವಿ ತಂಡದೊಂದಿಗೆ ಸಂದರ್ಶನವನ್ನು ಮಾಡಿದ್ದೇವೆ. ಚಲನಚಿತ್ರದ ಬಗ್ಗೆ ತಿಳಿದುಕೊಂಡಿದ್ದೇವೆ, ಚಲನಚಿತ್ರದ ಬಗ್ಗೆ ಇಡೀ ಚಲನಚಿತ್ರದ ಸಾರಾಂಶದ ಬಗ್ಗೆ ಕೂಡ ಹೇಳಿದ್ದಾರೆ. ಸೊ ಇದು ಒಂದು ರೀತಿಯಲ್ಲಿ ಮೂರನೇ ಹಂತದ ಆ, ಒಂದು ಸಂದರ್ಶನ ಅಂತ ಹೇಳ್ಬೋದು. ಸೊ ಒಂದು ಶಿವಶರಣೆ ಅಕ್ಕಮಹಾದೇವಿ ಚಲನಚಿತ್ರ ಇದೊಂದು ಇಡೀ ಕರ್ನಾಟಕದಲ್ಲಿ ಇತಿಹಾಸದಲ್ಲಿ ಐತಿಹಾಸಿಕ ಚಲನಚಿತ್ರ ಒಂದು ಕಥನವನ್ನ ಆ, ರಚನೆಯನ್ನ ಮಾಡಿದ್ದಾರೆ. ನಟ ನಟರು ಕೂಡ ಹೌದು, ನಿರ್ದೇಶಕರು ಕೂಡ ಹೌದು, ನಿರ್ಮಾಪಕರು ಕೂಡ ಹೌದು. ಈ ಹಿಂದೆ ಮಾಡಿರ್ತಕ್ಕಂಥ ಸಂದರ್ಶನದಲ್ಲಿ ಈಗಾಗಲೇ ಇವ್ರ ಬಗ್ಗೆ ನಾನು ಹೇಳಿದ್ದೀನಿ. ಅವರೇ ಬಿ ಜೆ ವಿಷ್ಣುಕಾಂತ್ ಅವರು ನಮ್ಮೊಂದಿಗಿದ್ದಾರೆ. ಸರ್ ನಮಸ್ತೆ ಸರ್. ಸರ್ ಮೂರನೇ ಬಾರಿ ಮೂರನೇ ಬಾರಿ ಆ, ಸಂದರ್ಶನ, ಇದು ಮೂರನೆಯ ಸಂದರ್ಶನ. ಸೊ ಮೊದಲಿಗೆ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನು ಬಯಸ್ತೇನೆ sir. So B J Vishnukanth sir, ನಾವು ಹನ್ನೆರಡನೇ ಶತಮಾನದ ಒಂದು ಅಕ್ಕ ಮಹಾದೇವರ ಜೀವನಾಧಾರಿತ ಒಂದು ಚಲನ ಚಲನಚಿತ್ರವನ್ನ ನೀವು ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿ ತೋರಿಸ್ಲಿಕ್ಕೆ ಹೊರಡ್ತಾ ಇದ್ದೀರಿ. ಕಥನ ಮಾಡಿದಿರಿ, ರಚನೆ ನೀವೇ ಮಾಡಿದಿರಿ. ಸೊ ಈ ಒಂದು ಹನ್ನೆರಡನೇ ಶತಮಾನದ ಆ ಒಂದು ಅಟ್ಮಾಸ್ಫಿಯರನ್ನ ಈ ಒಂದು ಚಿತ್ರದಲ್ಲಿ ಯಾವ ರೀತಿ ತೋರ್ಸಕ್ ಹೊರಡ್ತಾ ಇದ್ದೀರಾ? ಅಂದ್ರೆ ಗ್ರಾಫಿಕ್ಸ್ ಆಗಿರ್ಬೋದು, ಅದೆಲ್ಲದರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ತೇಜಸ್ ಚಾನಲ್ ವೀಕ್ಷಕರಿಗೆಲ್ಲ ನಮಸ್ಕಾರ. ಮೇಡಮ್ ಅವ್ರು ಕೇಳಿದಾಗೆ ಯಾವುದೇ ಒಂದು ಚಿತ್ರ ಒಂದು ಬರಹಗಾರ ಆಗಲಿ ಅಥವಾ ಚಿತ್ರವನ್ನು ನಿರ್ಮಿಸಬೇಕಾದ್ರೆ, ನಿರ್ದೇಶನ ಮಾಡಬೇಕಾದ್ರೆ ನೇಟಿವಿಟಿ ಅಂತಾರೆ, ಅದು ಕಾಲಘಟ್ಟ ಭಾಳ ಭಾಳ ಮುಖ್ಯವಾಗಿರ್ತದೆ. ಇವ್ರು ಕೇಳಿದಾಗೆ ಉಡುಗೆ ತೊಡುಗೆ ಆ ಕಾಲದಲ್ಲಿ ಹೇಗಿತ್ತು, ಕಟ್ಟಡಗಳಾಗಲಿ ಮತ್ತು ಹೊರಗಿನ ವಾತಾವರಣ ಆಗಲಿ, ಅದೆಲ್ಲದ್ರದ್ದು ಬಗ್ಗೆ ಅವ್ರೇನು ಕೇಳ್ತಿದ್ದಾರೆ. ಅದನ್ನು ಬಿಟ್ಟು ನಾವು ಹೋಗ್ಲಿಕ್ಕಾಗಲ್ಲ. ಇವಾಗ ಸಪೋಸ್ ಈಗ ಲೈಟಿನ ಕಂಬಗಳು ಇವಾಗ ಬಂದಿವೆ, ಅವಾಗ ಇರಲಿಲ್ಲ. ಅದನ್ನೆಲ್ಲ ನಾವು ನೋಡ್ಬಿಟ್ಟು ಮಾಡಬೇಕಾಗುತ್ತೆ. ಉಡುಗೆ ತೊಡುಗೆ ಅವಾಗ ಬಟ್ಟೆ ಹೊಲಿಯೋದು ಟೈಲರ್ಗಳು ಇರಲಿಲ್ಲ, ಅವರೇ ಹೇಗೋ ಮಾಡಿ ಹಾಕ್ಕೊಳ್ತಿದ್ರು. ಆದರೆ ಕೆಲವೊಬ್ಬರು ಸ್ಥಿತಿವಂತರು ಚೆನ್ನಾಗಿರೋರೆಲ್ಲ ಹೊಲಿಗೆ ಮಾಡಿಬಿಟ್ಟು ಹಾಕ್ಕೊಳ್ತಿದ್ರು. ಆದರೆ ಇಲ್ಲೇನು ಬರುತ್ತೆ ಅಂದರೆ ಮುಖ್ಯವಾಗಿ ನಾವು ಇವಾಗ ಸಿನಿಮಾ ಮಾಡ್ತಾ ಇರೋದನ್ನು ಈಗಿನ ಪೀಳಿಗೆಗೆ ತೋರಿಸ್ಬೇಕಾದ್ರೆ ಆ ಕಾಲಘಟ್ಟ ಹೇಗಿತ್ತು ಮತ್ತು ಅವಾಗಿನ ಉಡುಗೆ ತೊಡುಗೆ ಸಂಪ್ರದಾಯ ಮತ್ತೊಂದು ಇನ್ನೊಂದೆಲ್ಲ ಏನಿತ್ತು ಅದೆಲ್ಲ ನಾವು ನೋಡ್ಕೊಂಡ್ಬಿಟ್ಟೆ ಮಾಡಬೇಕಾಗುತ್ತೆ. ಆವಾಗಲೇ ನಾವು ಅವ್ರ ಚರಿತ್ರೆ ಹೋದಂಗೆ ಆಗುತ್ತೆ.
ಸೊ ಅಂದ್ರೆ ಬಹಳ ಸೂಕ್ಷ್ಮವಾಗಿ ನೋಡ್ಬೇಕಾಗತ್ತೆ ಸರ್, ನಾವು ಯಾವ ಮೂವಿ ಮಾಡ್ತಾ ಇದ್ದೀವಿ, ಯಾವ ಮೂವಿಲಿ ನಾವು ಯಾವ ನೀವು ಹೇಳ್ದಾಗೆ ಉಡುಗೆ ತೊಡುಗೆ ಯಾವ ರೀತಿ ಇರಬೇಕು ಅಂತ. ಸೊ ಅದ್ರ ಬಗ್ಗೆ ಹೆಂಗ್ ನೀವು ಅಧ್ಯಯನ ಹೆಂಗ್ ಮಾಡಿದ್ರಿ? ಇದೇ ರೀತಿ ಇರಬೇಕು ಅಥವಾ ಅಕ್ಕಮಹಾದೇವ್ರದ್ದು ಏನಿದೆ ಆಲ್ರೆಡಿ ಗೊತ್ತು, ಅಕ್ಕಮಹಾದೇವ್ರದ್ದು ಏನ್ ಡ್ರೆಸ್ಸಿಂಗ್ ಇದೆ ಅಥವಾ ನಾವೇನ್ ಹೇಳ್ತೀವಿ ಅವ್ರ ಅವ್ರ ಅಕ್ಕಮಹಾದೇವಿ ಅಂದ ತಕ್ಷಣ ಯಾವ ರೀತಿ ಪಿಕ್ಚರ್ ಬರುತ್ತೆ, ಒಂದ್ ಒಂದು ಪಿಕ್ಚರ್ ಬರುತ್ತೆ ಅಕ್ಕಮಹಾದೇವಿ ಅಂದ ತಕ್ಷಣ ಈ ರೀತಿನೇ ಅಂತ, ಯಾರು ನೋಡ್ಲಿಕ್ಕಿಲ್ಲ ಅಕ್ಕಮಹಾದೇವಿ ಯಾವ ರೀತಿ ಇದ್ರು ಅಂತ. ಬಟ್ ನಾವು ಊಹೆ ಮಾಡಿದಾಗ ಅಕ್ಕಮಹಾದೇವಿ ಇದೇ ರೀತಿ ಅಂದ ತಕ್ಷಣ ಅದು ಯಾವ ರೀತಿ ಅಧ್ಯಯನ ಮಾಡಿದ್ರಿ? ಮಡಿವಾಳ ಮಾಚಿದೇವ್ರ ಬಗ್ಗೆ ಹೇಳಿದ್ರಿ, ಆ ಒಂದಿಷ್ಟು ಜನರ ಬಗ್ಗೆ ಹೇಳಿದ್ರಿ, ಕಲಾವಿದರ ಬಗ್ಗೆ. ಸೊ ಆ ಒಂದು ಇದನ್ನ ನೀವು ಅವ್ರವ್ರಿಗೆ ಡ್ರೆಸ್ಸಿಂಗ್ ಆಗಿ ಡ್ರೆಸ್ಸಿಂಗ್ ಕೋಡ್ ಆಗಿರ್ಬೋದು, ಹೆಂಗೆ ಅದ್ರ ಬಗ್ಗೆ ಅಧ್ಯಯನ ಮಾಡಿದ್ರಿ ಅಂತ ಹೇಳೋದಾದ್ರೆ?
ಒಂದು ಸೂಕ್ಷ್ಮವಾದ ವಿಷಯ ಅಂದರೆ, ಈಗ ನಾವೇನು ಹಾಕ್ಕೊಳ್ತಿದ್ದೇವೆ ಈ ಬಟ್ಟೆ ಎಲ್ಲ ಇಂಗ್ಲೀಷ್ ಕಲ್ದೆವು. ಇವು ನನ್ನ ಪ್ಯಾಂಟು, ಶರ್ಟು, ಟೀ ಶರ್ಟು, ಇವನ್ ಜುಬ್ಬ ಅದು ಇದೆಲ್ಲ ಏನು ಹೇಳ್ತೀವೋ, ಬಟನ್ಸು, ನಾನಾ ಥರದ ಬಟನ್ಸ್ ಇವೆ, ಇವೆಲ್ಲನೂ ಇಂಗ್ಲೀಷಲ್ಲಿ ಕಲ್ದಿವು, ನಮ್ಮ ಕಾಲದಲ್ಲ. ನಮ್ಮ ಕಾಲದ್ದು ಕಸಿ ಹಂಗೇನೆ ಲಾಸ್ಟ್, ಕಸಿ ಅಂಗಿ ಅಂತ ಕಟ್ತಿದ್ರಲ್ಲ ಅದು ಲಾಸ್ಟ್. ಅದು ಅದಕ್ಕೆ ಸುಮಾರು ವರ್ಷದಿಂದ ಸಾವಿರಾರು ವರ್ಷದ ಇತಿಹಾಸ ಇದೆ ಅದು ಕಸಿ ಹಂಗೆ.
ಬಟನ್ಸ್ ಎಲ್ಲ ಇರಲಿಲ್ಲ ಅವಾಗೆಲ್ಲ.
ಇಲ್ಲ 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 ಬಟ ಬಟನ್ಸ್ ಇರಲಿಲ್ಲ. ಅವೇನು ಈಗ ನಮ್ಮ ಕಡೆ ಏನು ಹೇಳ್ತಾರೆ ಅಂದರೆ ಬಾರಾಬಂದಿ ಅಂತಾರೆ. ಬಾರಾಬಂದಿ ಅಂದರೆ ಹನ್ನೆರಡು ಕಟ್ಟುಗಳು. ಇವೇನು ಇದು ಬರುತ್ತಲ್ಲ, ಪಟ್ಟಿಗಳು ಬರುತ್ತಲ್ಲ, ಮುಂದೆ ನಾಲ್ಕಿರುತ್ತೆ.
ಹೌದು.
ಇದು ತೊಗೊಂಡು ಇಲ್ಲಿ ಇಲ್ಲೇ ಕಟ್ ಇಲ್ಲಿ ಕಟ್ಟೋದೊಂದು ನಾಲ್ಕು, ಇಲ್ಲಿ ಕಟ್ಟೋದೊಂದು ನಾಲ್ಕು, ಒಳಗಿದ್ದು ಬಂದಿರುತ್ತಲ್ಲ ಅದು ನಾಲ್ಕು. ಹಾಗಾಗಿ ನಾಲ್ಕು ಮೂರಲಿ ಹನ್ನೆರಡಲ್ಲಿಗೆ ಟೋಟಲು ಹನ್ನೆರಡು ಪಟ್ಟಿಗಳಿರ್ತವೆ. ಸಾಮಾನ್ಯವಾಗಿ ನೀವು ಒಂದು ಇನ್ನೂರು ವರ್ಷದ ಹಿಂದೆ ಹೋದರೆ ಇಂಗ್ಲೀಷರು ನಮಗೆ ಹದಿನೇಳನೇ ಶತಮಾನದಿಂದ ಬೇರೆಯವ್ರು ಯಾರೋ ಬಂದಿರೋದು ಬರುತ್ತೆ. ಅದಕ್ಕಿಂತ ಹಿಂದೆ ಇರಲಿಲ್ಲ ಇವೆಲ್ಲ. ಹಾಗಾಗಿ
ಸೊ ಡಿಸೈನ್ ಡಿಸೈನ್ ಯಾವ ರೀತಿ ಮಾಡಿಸಿದ್ರಿ, ಎಲ್ಲಿ ಮಾಡಿಸಿದ್ರಿ?
ಡಿಸೈನು ನಾವು ಯಾರಿಗೂ ಕೊಟ್ಟಿಲ್ಲ, ನಮ್ಮೊಂದು ಕಲ್ಪನೆಯಲ್ಲಿ ನಾವೇ ಮಾಡಿ ಮಾಡಿಸ್ಬಿಟ್ಟಿದ್ದೀವಿ.
ಡ್ರೆಸ್ಸಿಂಗ್ ಸರ್, ಇನ್ನೊಂದು ಸರ್, ಇನ್ನು ಗ್ರಾಫಿಕ್ ಡಿಸೈನ್ ಬಗ್ಗೆ ಬಹಳಷ್ಟು ಕ್ರೇಜ್ ಇದೆ ಇವಾಗೆಲ್ಲ.
ಹಾಂ ಹಾಂ ಹಾಂ.
ಗ್ರಾಫಿಕ್ಸ್ ಹೆಂಗೆ ತೋರಿಸ್ತಾ ಇದ್ದಾರೆ ಅಂದರೆ ಬಹಳ ಅದ್ಭುತವಾಗಿ ಮೂಡಿ ಬರ್ತಾ ಇದೆ ಎಲ್ಲ ಕಡೆ. ಡಿಜಿಟಲೀಕರಣ ಆಗಿದೆ ಫುಲ್ ಎಲ್ಲ. ಸೊ ಈ ಒಂದು ಚಿತ್ರದಲ್ಲಿ ಯಾವ ರೀತಿ ತೋರಿಸ್ತಾ ಇದ್ರಿ ನೀವು ಅಂತ ಹೇಳೋದು ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಥರ ತೋರಿಸ್ತಾ ಇದ್ರಿ. ಈಗೆಲ್ಲ ಹೆಚ್ಚಾನು ಹೆಚ್ಚು ಚಲನಚಿತ್ರಗಳು ಒಂದು ರೀತಿಲಿ black and black and white ಕಡೆನೇ ಹೋಗ್ತಾ ಇದ್ದಾರೆ. ಒಂದು ರೀತಿಲಿ ವಿಜುವಲೈಸ್ ಯಾವ ರೀತಿ ಯಾವ ರೀತಿ ಬರ್ತಾ ಇದ್ದಾರೆ, ಕಲರ್ಫುಲ್ ಆಗಿ ಅನ್ನೋಕಿನ ಒಂದು ರೀತಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಥರ ಹಿಂದೆ ಹೋಗ್ತಾ ಇದ್ದಾರೆ ಇವಾಗೆಲ್ಲ. ಸೊ ಈ ಒಂದು ಚಿತ್ರದಲ್ಲಿ ಯಾವ ರೀತಿ ತೋರಿಸಿದ್ರಿ ಅಂತ ನಾನು ಮುಂಚೆ ಕೇಳಿದ್ದು ಕೂಡ ಅದೇ ನೇರವಾಗಿ. ಸೊ ಈಗ ಏನು ಹೇಳ್ತೀನಿ,
ಈಗ ಒಂದು ಕ್ಯಾಮ್ರಾ ಇದರಲ್ಲಿ ಹೇಳಬೇಕಂದ್ರೆ ಅದು camera manufacture, white and black, Eastman colour, ಮತ್ತು ಇವಾಗ ಬಂದ ಡಿಜಿಟಲ್ ಇದೆಯಲ್ಲ, ಅನ್ನೋದು ಕ್ಯಾಮ್ರಾದ ಅದೊಂದು ಈ ಮೀಡಿಯಾ ಅಂತಾರಲ್ಲ, ಆ ಮೀಡಿಯಾದ ಥರದಲ್ಲಿ ಅದೊಂದು ಮ್ಯಾನುಫ್ಯಾಕ್ಚರ್ ಆಫ್ ಕ್ಯಾಮ್ರಾದದು. ಅದು ಈ ಕಾಲಘಟ್ಟದಲ್ಲಿ ನಾವು ಹೇಗೆ ತೋರಿಸ್ಬೇಕು, ಕೆಲವೊಬ್ರು ಕೋಲಾಟ ಹೇಗೆ ತೋರಿಸ್ಬೇಕು ತೋರಿಸ್ತಾರೆ, ಕೆಲವೊಬ್ರು ನಾಟಕದಲ್ಲಿ ತೋರಿಸ್ತಾರೆ, ಹಾಗೆ ಸಿನಿಮಾದೇ ಒಂದು ಪದ್ಧತಿ ಇದೆ. ನಾವು ಅತ್ಯಂತ ಮಾಡಲ್ ಆಗಿರೋದು ಕ್ಯಾಮ್ರಾನೇ ಉಪಯೋಗಿಸಿದ್ದೀವಿ. ರೆಡ್ ಇದನ್ನು ತುಂಬ ಒಳ್ಳೆ ಕ್ಯಾಮ್ರಾ ಉಪಯೋಗಿಸಿದ್ದೀವಿ. ಆಮೇಲೆ ಇನ್ನೊಂದು ನೀವು ಕೇಳಿದ್ರಿ ಗ್ರಾಫಿಕ್ ಬಗ್ಗೆ, ಸಿ ಜಿ ವರ್ಕು. ನಮ್ಮಲ್ಲಿ ಸಿ ಜಿ ವರ್ಕ್ ತುಂಬಾ ಇದೆ. ಯಾ ಹೇಗಿದೆ ಅಂದರೆ ಯಾವುದೋ ಚೆಕ್ ಚೆಕ್ ಮಾಡೋಂಥದ್ದಲ್ಲ. ಉದಾಹರಣೆಗೆ ಇವಾಗ ಕದಳಿವನ, ಕದಳಿವನ ಈಗ ಮೊದಲಿನ ಕದಳಿವನ ಇಲ್ಲ, ಆದರೆ ನಮ್ಮ ಕಲ್ಪನೆ ಕದಳಿವನ ಮಾಡಬೇಕು. ಕದಳಿವನ ಯಾವ್ದು ಅಲ್ಲಿ ಇನ್ನೇನು ಪೂರ್ತಿ ಗುಡ್ಡ ಬೆಟ್ಟ ನದಿ ಕಣಿವೆ, ನದಿಯಿಂದ ಕೃಷ್ಣ ನದಿಯಿಂದ ಹೋದ್ಮೇಲೆ ಅಲ್ಲಿ ಕೂತ್ಕೊಂಡಿರೋದು ಇವಾಗ ಏನು ನಮಗೆ ಜಾಗ ಇದೆಯೋ ಆ ಜಾಗದಲ್ಲಿ ಸುತ್ತ ಕೆಲವೊಂದೆಲ್ಲ ಕಟ್ಟಡಗಳು ಇದೆ. ಆ ಕಟ್ಟಡಗಳೆಲ್ಲ ರಿಮೂವ್ ಮಾಡಬೇಕು. ಆ ರಿಮೂವ್ ಮಾಡಬೇಕಾದ್ರೆ ನಮ್ಮಲ್ಲಿ ಸಿ ಜಿ ವರ್ಕ್ ಮಾಡಲೇಬೇಕು. ಆಮೇಲೆ ಮಾದೇವಿಯಲ್ಲಿ ಹೋಗಿ ಕೂತ್ಕೊಳ್ಬೇಕಾದ್ರೆ ಸುತ್ತ ಎಲ್ಲ ಏನಿತ್ತು ಅವಾಗ ಕದಳಿ ಅಂದರೆ it self ಅದು ಬಾಳೆವನ ಅಂತ. ಈಗ ಅಲ್ಲಿ ಬಾಳೆವನ ಎಲ್ಲಿನೂ ಇಲ್ಲ. ಅಲ್ಲಿ ಸುತ್ತ ಒಂದು ನೂರು ಇನ್ನೂರು ಕಿಲೋಮೀಟ್ರ್ ಸುತ್ತನೂ ಎಲ್ಲಿನೂ ಬಾಳೆವನ ಇಲ್ಲ. ನಾವು ಬಾಳೆವನ ಮಾಡಬೇಕಲ್ಲಿ. ಹಾಗಾಗಿ ಕೆಲವೊಂದು ಕೃತಕ ಹಾಂ ಕೃತಕವಾಗಿ ಕೃತಕವಾಗಿ ಅದೇ ಸಿ ಜಿ ವರ್ಕು.
ಕ್ರಿಯೇಟ್ ಮಾಡಬೇಕು ಅಟ್ಮಾಸ್ಫಿಯರ್.
ಗ್ರಾಫಿಕ್ ಅಂದರೆ ಕಂಪ್ಯೂಟರೈಸ್ ಗ್ರಾಫಿಕ್ ವರ್ಕ್ ಏನಂತಾರೆ ಅದೇ ಸಿ ಜಿ ವರ್ಕು. ಅದು ನಾವೆಲ್ಲ ಗ್ರಾಫಿಕ್ ಎಲ್ಲ ಮಾಡಿದ್ದೀವಿ. ಒಂದು ಎರಡು ಅಲ್ಲ, ಸಾಕಷ್ಟೇ ಮಾಡಿದ್ದೀವಿ. ಗ್ರಾಫಿಕ್ ವರ್ಕ್ ಮಾಡ್ತಿರ್ಲಿಲ್ಲ ಅಂತಂದಿದ್ರೆ ಈ ಸಿನಿಮಾದಲ್ಲಿ ನಾವು ರಿಯಲೈಸ್ ಕಡೆಗೆ ಹೋಗ್ಲಿಕ್ಕಾಗಲ್ಲ. ಹಾಗಾಗಿ ರಿಯಲೈಸ್ ಕಡೆಗೆ ಹೋಗ್ಬೇಕಾದ್ರೆ ನಾವು ಮಾಡಲೇಬೇಕು. ಹಾಗಾಗಿ ಕೆಲವೊಂದೆಲ್ಲ ಕೃತಕ ಕದಳಿವನ ಮಾಡಿದ್ದೀವಿ. ಕೃತಕವಾಗಿ ಮಾಡಿದ್ದೀವಿ ಅಂದರೆ ಆ ಕಾಲದ ಕಾಲಘಟ್ಟದಲ್ಲಿ ಅದು ಹೇಗಿತ್ತು ಅಂತ ತೋರಿಸ್ಬೇಕಾದ್ರೆ ನಾವು ಮಾಡಲೇಬೇಕು, ಮಾಡಿದ್ದೀವಿ. ಕೈಲಾಸ, ಶಿವಪಾರ್ವತಿ ತೋರಿಸ್ಬೇಕಾದ್ರೆ ಕೈಲಾಸ, ಅದಕ್ಕೊಂದು ಕಾಲ್ಪನಿಕ ಕೈಲಾಸ. ಕೈಲಾಸ ಯಾರೂ ನೋಡಿಲ್ಲಲ್ವ, ಯಾರೂ ನೋಡಿಲ್ಲ. ಅದು ನಾವು ಕೇಳಿಸ್ಕೊಳ್ತೀವಲ್ಲ, ಕೈಲಾಸ ಅಂದರೆ ಹೇಗೆ, ಅಲ್ಲಿ ಶಿವ ಇರ್ತಾನೆ, ಇಲ್ಲಿ ಬೆಳ್ಳಿ ಬೆಟ್ಟ, ಹಿಮಾಲಯ, ಹಾಗೆ ಹೇಗೆ ಅಂತ ಅದೆಲ್ಲ ನಾವು ಮಾಡಿದ್ದೀವಿ ಸುಮಾರೆಲ್ಲ ಕೆಲವೊಂದು ಸಿ ಜಿ ವರ್ಕ್ಗಳೆಲ್ಲ.
ನೀವು ಈಗಾಗಲೇ ಹೇಳಿದ್ರಿ ಇಪ್ಪತ್ತೊಂದಕ್ಕೂ ಅಧಿಕ ವಚನಗಳು ಈ ಒಂದು ಚಲನಚಿತ್ರದಲ್ಲಿ ಇದೆ ಅಂತ. ಸೊ ಸಂಗೀತ ಕಲಾವಿದರ ಬಗ್ಗೆ ಹೇಳೋದಾದ್ರೆ ಸಂಗೀತ ಯಾವ ರೀತಿ ಇದೆ ಅನ್ನೋದ್ರ ಈಗಾಗಲೇ ನಾವು ಟ್ರೇಲರ್ ಅಲ್ಲಿ ನೋಡಿದ್ದೀವಿ. ಅಂದ್ರೆ ನಾವು ಈಗಾಗಲೇ ಹಿಂದೆ ಮಾಡ್ತಾ ಸಂದರ್ಶನದಲ್ಲಿ ಒಂದು ಸ್ಮಾಲ್ ಟೀಸರ್ ತರ ನಾವು ಹಾಕಿದ್ದೀವಿ. ಸೊ ಬಹಳ ಒಳ್ಳೆ ರೀತಿಯಿಂದ ವಾಯ್ಸ್ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಒಂದು ಸಂಗೀತ ಕಲಾವಿದರ ಟೀಮ್ ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ನಮ್ಮಲ್ಲಿ ಮೂಲತಃ ನಾವು ಏನು ಈ ಕತೆ ನಾನೇನು ಬರೆದಿದ್ದೀನೋ ಆ ಕತೆನೇ ಪೂರ್ತಿ ಒಂದು ವಚನಗಳ ಆಧಾರದ ಮೇಲೆ ಹೋಗೀವಿ. ಮಹಾದೇವಿಯವ್ರದ್ದು ಅಕ್ಕ ಮಹಾದೇವಿನವರು ಬಾಲ್ಯದಿಂದ ಅವರು ಬದುಕಿರುವವರೆಗೆ ಏನು ವಚನ ಮಾಡಿದ್ದು ಬರೆದಿದ್ರು, ಮುನ್ನೂರ ಐವತ್ತೇಳು ವಚನ ನಮಗೆ ಆ ಥರ ಸಿಕ್ಕಿವೆ. ಅದೇ ಅವರು ಏನು ಎಲ್ಲಿ ಪ್ರತಿ ವಚನದಲ್ಲಿ ನೋಡಿದ್ರೂ ಅವ್ರ ವಚನದಲ್ಲಿ ಏನು ಸಿಗುತ್ತೆ ಅಂದರೆ ಒಂದು ಜೀವನ ಚರಿತ್ರೆನೇ ಸಿಗುತ್ತೆ. ಅವ್ರು ಹೇಗೆ ಭಾಳ ಬದುಕಿದ್ರು, ಅವರು ಏನೇ ನಂಬಿದ್ರು, ಯಾವ ಥರ ಅನ್ನೋದನ್ನು ಆ ವಚನಗಳ ಆಧಾರದ ಮೇಲೆ ಹೋಗಿದ್ದೀವಿ. ಅದರಲ್ಲಿ ನಾವು ಸ್ವರ ವಚನಗಳಂದ್ರೆ ಸಂಗೀತಕ್ಕೆ ಅಳವಡಿಸ್ಕೊಂಡಿರೋದು ಇಪ್ಪತ್ತೆರಡು ವಚನ, ಒಂದು ಬಸವಣ್ಣವ್ರದ್ದು, ಇಪ್ಪತ್ತೊಂದು ಅಕ್ಕ ಮಹಾದೇವಿದ ವಚನಗಳನ್ನ. ಉಳ್ಕಿದ್ದು ನಾನು ಬರೆದ ಕೆಲವೊಂದು ಹಾಡುಗಳು ಅಂದರೆ ಮಹಾದೇವಿ ಹುಟ್ಟಿರುವಾಗ ಜೋಗುಳು ಹಾಡಿರ್ಬೋದು, ಆಮೇಲೆ ಮಹಾರಾಜ ಕೌಶಿಕ್ ಮಹಾರಾಜಂದು ಒಂದು ಡುಯೆಟ್ ಸಾಂಗು, ಆಮೇಲೆ ಇನ್ನು ಕೆಲವೊಂದೆಲ್ಲ ತುಂಡು ಪಲ್ಲವಿಗಳು. ಹಾಂ ಹಾಂ ಅಸಂಪ್ಷನ್ ಮಹಾರಾಜ ಅವನೇನು ಗೋಲಿ ಆಡೋಕೆ ಕರ್ಕೊಂಡೋಗಿರ್ತಾನೆ, ಅವನೊಂದು ಕಲ್ಪನೆ, ಲವ್ ಮಾಡ್ತಾನೆ. ಈಗ ನಾವು ಲವ್ ಅಂತೀವಲ್ಲ, ಅವನು ಪ್ರೀತಿ ಮಾಡ್ತಾನೆ. ಪ್ರೀತಿ ಮಾಡಿಬಿಟ್ಟು ಅವನದೇ ಆದಂಥ ಒಂದು ಕಲ್ಪನೆ ಇರುತ್ತೆ. ಆ ಕಲ್ಪನೆಯಲ್ಲಿ ಅವನು ಎಲ್ಲಿಗೆ ನೋಡ್ತಾ ಇದ್ದಂಗೆ ಯಾವುದೋ ಲೋಕಕ್ಕೆ ಹೋಗ್ತಾನಲ್ಲ, ಹಾಗೆ ನಮ್ಮಲ್ಲಿ ಒಳ್ಳೆ ಡುಯೆಟ್ ಸಾಂಗ್ ಕೂಡ ಇದೆ. ಹಾಗೆ ಇನ್ನು ಕೆಲವೊಂದು ಆಚರಣೆಗಳು ಇರ್ತಾವಲ್ಲ ಟ್ರೆಡಿಷ್ನಲ್ಲು, ಈಗ ಸೋಬಾನೆ ಪದಗಳಂತಾರೆ, ಹುಟ್ಟಿದ ಹುಟ್ಟುಹಬ್ಬದ ಬಗ್ಗೆ ಅವ್ರನ್ನ ತುಂಬ ಆನಂದ ಪಡೋಂಥದ್ದು ಅಂತಾರೆ. ಎಲ್ಲೆಲ್ಲಿ ಫೀಲಿಂಗ್ ಆಗೋದಕ್ಕೆ ಅಲ್ಲಿ ಕೆಲವೊಂದು ಕಡೆಗೆಲ್ಲ ತುಂಡು ಪಲ್ಲವಿ ಅಂತಾರೆ, ಸಣ್ಣ ಸಣ್ಣ ಹಾಡುಗಳನ್ನ ಅಂತ. ಒಟ್ಟಾರೆ ಹೇಳಬೇಕಾದ್ರೆ ಈ ಸಿನಿಮಾ ಫುಲ್ ಒಂದು ಸಂಗೀತಮಯ ಚಿತ್ರ. ಅಲ್ಲಿ ಇಪ್ಪತ್ತೆರಡು ವಚನ ಅಂದರೆ ಅಂತಿಂಥದ್ದೇನಲ್ಲ, ಇಪ್ಪತ್ತೆರಡು ವಚನ, ನಾಲ್ಕು ಹಾಡುಗಳು, ಮಧ್ಯೆ ಮಧ್ಯೆ ತುಂಡು ಪಲ್ಲವಿಗಳು ಹೋಗಿ ಬರ್ತಾಯಿದ್ರೆ ಒಂಥರ ಸಂಗೀತ ಸಾಗರ ಅಂತ ಅನಿಸ್ಬೋದು ಅಂಥದ್ದೊಂದು ಇದು ಇದೆ.
ಹೆದರದಿರು ಮನವೇ, ಬೆದರದಿರು ತನುವೇ, ನಿಜವಾನರಿತು ನಿಶ್ಚಿಂತವಾಗಿರು.
ಇಲ್ಲಿಂದ ನೇರವಾಗಿ ಶ್ರೀಶೈಲಕ್ಕೆ ಹೋಗುವ ಬದಲಾಗಿ ನೀನು ಕಲ್ಬುರ್ಗಿಯ ಮಾರ್ಗವಾಗಿ ಕಲ್ಯಾಣಕ್ಕೆ ಹೋಗಬಹುದು.
ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು. ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ, ಇದರಂತುವನಾರು ಬಲ್ಲರಯ್ಯ. ಅಳಿ ಸಂಕುಲವೇ ಮಾಮರವೇ ಬೆಳುದಿಂಗಳೇ ಕೋಗಿಲೆಯೇ, ನಿಮ್ಮನೆಲ್ಲರನು ಒಂದ ಬೇಡುವೇನು, ನಿಮ್ಮನೆಲ್ಲರನು ಒಂದ ಬೇಡುವೇನು. ಎನ್ನೊಡೆಯ ಚನ್ನಮಲ್ಲಿಕಾರ್ಜುನ ದೇವರ ಕಂಡಡೆ ಕರೆದು ತೋರಿರೆ. ಎನ್ನೊಡೆಯ ಚನ್ನಮಲ್ಲಿಕಾರ್ಜುನ ದೇವರ ಕಂಡಡೆ ಕರೆದು ತೋರಿರೆ. ಕದಳಿ ಎಂಬುದು ತನು, ಕದಳಿ ಎಂಬುದು ಮನ.
ಅದು ಸಂಗೀತ ನಾವು ಯಾರ್ಯಾರೋ ಹತ್ರ ಹೋಗಿ ಏನೇನೋ ಆ ಥರದಲ್ಲಿ ಎಲ್ಲ ನಾವು ಮಾಡೋಕ್ಕೂ ಹೋಗಿಲ್ಲ. ನಮ್ಮಲ್ಲಿ ನಾದಬ್ರಹ್ಮ ಹಂಸಲೇಖ ಅಂತ ಹೇಳ್ತಾರಲ್ಲ, ಅವರು ಜೊತೆಗೆ ಪಳಗಿದವ್ರು ಪರಮ ಶಿಷ್ಯ ಅಂದರೆ ಅವರು ಅವರಂಗೆ ಇದ್ದಿರ್ತಾರೆ. ಪಳನಿ ಸೇನಾಪತಿ ಅಂತಿದ್ದಾರೆ. ಆಮೇಲೆ ಲೈವ್ ಇನ್ಸ್ಟ್ರುಮೆಂಟ್ಸ್ ಎಲ್ಲ ನಾವು ಹಳೆಯ ಕಾಲದಲ್ಲೇನು ಉಪಯೋಗಿಸ್ತಿದ್ರು, ಏನೇನಿವೆ ಅವೆಲ್ಲನೂ ಲೈವ್ನ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಚಾಯ್ಸ್ ಮೇಲೆ ಯಾವ ಥರದಲ್ಲಿ ಇದು ಮಾಡಿರ್ತಾರೆ. ಯಾಕಂದ್ರೆ ನಾವು ಅವರು ನಂಬಿರ್ತೀವಿ, ನಾವು ಬಿ ನಾವೇನು ಮಾಡ್ತೀವಿ ನಿರ್ದೇಶಕರವರಿಗೆ ನಮ್ಮ ರಿಕ್ವೈರ್ಮೆಂಟ್ ಹೇಳ್ತೀವಿ, ಆ ರಿಕ್ವೈರ್ಮೆಂಟ್ನ ಫುಲ್ಫಿಲ್ ಮಾಡೋದು ಅವ್ರ ಕರ್ತವ್ಯ ಇರುತ್ತೆ, ಮಾಡಿದ್ದಾರೆ. ಎಲ್ಲವೂ ಇದರಲ್ಲಿ ಏನಿದೆ ಒಟ್ಟಾರೆ ಹೇಳಬೇಕಾದ್ರೆ ಎಲ್ಲ ಲೈವ್ ಇನ್ಸ್ಟ್ರುಮೆಂಟ್ಸ್ ಇದೆ ಇದರಲ್ಲಿ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇಪ್ಪತ್ತೆರಡು ವಚನ ಮತ್ತು ಉಳ್ಕಿದ ಹಾಡುಗಳು ಕೂಡ ಎಲ್ಲವೂ ಲೈವ್ ಇನ್ಸ್ಟ್ರುಮೆಂಟ್ಸೇ ಇದೆ.
ಇನ್ನೊಂದು ಸರ್, ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ವೈರಲ್ ಆಗ್ತಾ ಇದೆ. ಒಬ್ರು ಬಾಲಿವುಡ್ ಹೀರೋಯಿನ್ ಅವರು ಆ ವಿಶ್ವದಲ್ಲಿ ನಿಮಗೆ ಐಡಲ್ ಮಹಿಳೆ ಯಾರು ಅಂತ ಕೇಳಿದ್ರೆ ಅಕ್ಕಮಹಾದೇವಿ ಅಂತ ಹೇಳ್ತಾರೆ. ಅವ್ರ ಬಗ್ಗೆ ಹೇಳ್ತಾರೆ. ಒಬ್ಬ ಸ್ವಿ ಒಬ್ಬ ಒಬ್ಬ ಸ್ಪಿರಿಚುವಲ್ ಮಹಿಳೆಯವರು ಭಕ್ತಿಯನ್ನ ಸಾರ್ತಾರೆ. ಯಾವ ರೀತಿ ಭಕ್ತ ತನ್ನ ದೇವರನ್ನ ಆರಾಧನೆ ಮಾಡ್ತಾರೆ ಅಂತಕ್ಕಂಥದ್ದನ್ನ ವಚನಗಳ ಮೂಲಕ ಸಾರಿದ್ದಾರೆ ಅಂತಕ್ಕಂಥದ್ದನ್ನ ಬಹಳ ಒಳ್ಳೆ ರೀತಿಯಿಂದ ಹೇಳಿದ್ದಾರೆ. ಅದು ವಿಡಿಯೋ ಈಗಾಗಲೇ ಬಹಳಷ್ಟು ವೈರಲ್ ಕೂಡ ಆಗ್ತಾ ಇದೆ. ಸೊ ಅದೇ ಒಂದು ಚಲನಚಿತ್ರ ನೀವು ಜೀವ ಅವರ ಒಂದು ಶಿವಶರಣೆ ಅಕ್ಕಮಹಾದೇವರ ಜೀವನ ಆಧಾರಿತ ಜಗನ್ಮಾತೆ ಅಕ್ಕಮಹಾದೇವಿ ಒಂದು ಕಥನವನ್ನ ನೀವು ಸಾರ್ತಾ ಇದ್ದೀರಾ. ಅಂದ್ರೆ ಬರೀ ಕರ್ನಾಟಕ ಅಷ್ಟೇ ಅಲ್ಲದೇ ಅಕ್ಕಮಹಾದೇವರನ್ನ ಬೇರೆ ಬೇರೆ ಕಡೆಗಳಲ್ಲಿಯೂ ಕೂಡ ಇಷ್ಟಪಡ್ತಾರೆ, ಅವರನ್ನ ಆರಾಧನೆ ಮಾಡ್ತಾರೆ. ಅಂತ ಚಲನಚಿತ್ರ ನೀವು ಮಾಡ್ಲಿಕ್ಕೆ ಹೊರಟಿದ್ದೀರಾ. ಏನೇನೇನೋ ಕೆಲವೇ ದಿನಗಳಲ್ಲಿ ರಿಲೀಸ್ ಕೂಡ ಇದೆ, ರಿಲೀಸ್ಗೆ ಬರ್ತಾ ಇದೆ. ಸೊ ಏನ್ ಹೇಳ್ತೀರಿ ಅಂತ?
ನೀವು ಯಾರ ವಿಷಯ ಹೇಳ್ತಿದ್ರಿ ಅಂತ ನನಗೆ ಗೊತ್ತಾಯಿತು. ಈ ಬಾಲಿವುಡ್ ಅಂದ ತಕ್ಷಣ ಕಂಗನ ಕಂಗನ ಅಂದರೆ ಎಲ್ರಿಗೂ ಒಂಥರ ಬೊಂಬೆ ಇದ್ದಂಗಿದ್ದಾರೆ ಅವರು. ಅವರು ಹೇಳ್ತಾ ಹೇಳ್ತಾ ಏನು ಹೇಳ್ತಾರಂದರೆ, ಈ ಅವ್ರು ಒಬ್ಬರೆಲ್ಲ ತುಂಬ ಹೇಳಿದ್ದಾರೆ. ನಮ್ಮಲ್ಲಿ ನಮ್ಮ ದೇಶದಲ್ಲಿನೇ ಈ ಮಹಿಳೆಯರ ವಿಷಯಕ್ಕೆ ಹೋದರೆ ತುಂಬ ಕಣ್ತೇರಿಸಿರೋದಂದ್ರೆ ಇಬ್ಬರು, ಒಬ್ಬರು ಮೀರಾಬಾಯಿ, ಒಬ್ಬರು ಮೀರಾಬಾಯಿ, ಇನ್ನೊಬ್ಬರು ನಮ್ಮ ದಕ್ಷಿಣ ಕರ್ನಾಟಕ ದಕ್ಷಿಣ ಭಾರತದಲ್ಲಿ ಅಕ್ಕಮಹಾದೇವಿ. ಇಲ್ಲಿ ಏನು ವಿಷಯ ಬರುತ್ತಂದರೆ, ಆ ಮೀರಾಬಾಯಿ ಕೃಷ್ಣಂದು ಭಕ್ತೆ, ಅವರು ರಾಜನೇ, ಅವ್ರು ಮದುವೆ ಆಗಿರೋರು ಅವರು ರಾಜನೇ ಇದ್ದಿರ್ತಾರೆ. ಇಲ್ಲಿ ಮಹಾದೇವಿನ ಮದುವೆ ಆಗಬೇಕು ಅಂದ್ಬಿಟ್ಟು ಇವರು ಮದುವೆ ಆಗಿಲ್ಲ. ಇವ್ರು ಮದುವೆ ಆಗಬೇಕು ಅಂತ ಅವ್ರು ಕೇಳ್ಕೊಂಡಾಗ ಇವರು ಷರತ್ತು ವಹಿಸ್ಬಿಟ್ಟು ಹೋಗ್ತಾರೆ, ಇವ್ರು ಮದುವೆ ಆಗಲ್ಲ. ಆದರೂ ರಾಜನಿಗೆ ನಾನು ಮದುವೆ ಆದ ಆಗಿದ್ದೀನಿ ಅನ್ನೋಷ್ಟೇ ಅವನಿಗೆ ಏನೋ ಒಂದು ಮನಸ್ಸಿಗೆ ತೊಗೊಂಡಿರ್ತಾನೆ. ಬಟ್ ಅದು ಆಗಲ್ಲ. ಇಲ್ಲಿ ಕಾರಣ ಏನಂತಂದರೆ, ಅಲ್ಲೂ ಅಷ್ಟೇ, ಅಲ್ಲಿ ಶ್ರೀಕೃಷ್ಣ ಇರ್ಬೋದು ಪರಮಾತ್ಮನೇ, ಇಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಇರ್ಬೋದು ಪರಮಾತ್ಮನೇ. ಅವರು ಪರಮಾತ್ಮನೇ ಅವರು ಪತಿ ಅಂತ ನಮ್ಮಲ್ಲಿ ವಚನಗಳಲ್ಲಿ ಹೇಳ್ತಾರೆ, ಶರಣ ಸತಿ ಲಿಂಗಪತಿ ಅಂತ. ಶರಣ ಸತಿ ಅಂದರೆ ಈಗ ನಾವೇನು ಭಕ್ತರು ಇರ್ತೀವೋ ಸತಿ ಅಂತ, ಆಮೇಲೆ ಯಾರು ಪರಮಾತ್ಮನ ಇರ್ತಾರೆ ಅವನೇ ಪತಿ ಅಂದ್ಬಿಟ್ಟು ಅವ್ರು ಸ್ವೀಕಾರ ಮಾಡಿರ್ತಾರೆ. ಆ ಕಡೆ ಮೀರಾತಾಯಿ ಮೀರಾಬಾಯಿನೂ ಅದೇ ಸ್ವೀಕಾರ ಮಾಡಿರ್ತಾರೆ, ಮನಸ್ಸಿಗೆ ತೊಗೊಂಡಿರ್ತಾರೆ ಒಂದು ಭಕ್ತಿ ಮಾರ್ಗವಾಗಿ. ಇಲ್ಲಿ ಮಹಾದೇವಿನೂ ಅದೇ ಥರದಲ್ಲಿ ಊಹಿಸ್ಕೊಂಡಿರ್ತಾರೆ, ಅದೇ ಥರದಲ್ಲಿ ಇವ್ರು ಜೀವನ ಮಾಡ್ತಾರೆ. ಇತ್ತೀಚೆಗೆ ಬಸವಣ್ಣವ್ರು ಹೇಗೆ ಲಂಡನ್ನಲ್ಲಿ ಅವರು ಮೂರ್ತಿ ಸ್ಥಾಪನೆ ಮಾಡಬೇಕಾದ್ರೆ ಅಲ್ಲಿ ಸಾಕಷ್ಟು ಚರ್ಚೆ ಮಾಡಿ ಒಂದು ಪ್ರತಿಮೆನ ಸ್ಥಾಪನೆ ಮಾಡಬೇಕಾದ್ರೆ ಸಾರ್ವಜನಿಕ ಸ್ಥಳದಲ್ಲಿ ಮಾಡ್ತಾರೆ. ಹಾಗೆ ಅಕ್ಕಮಹಾದೇವಿದು ಈ ವರ್ಷ ಅಂತೂ ಶ್ರಾವಣ ಮಾಸದಲ್ಲಿ ಎಲ್ಲಿ ಕೇಳಿದ್ರು ಅಕ್ಕಮಹಾದೇವಿ ಅಕ್ಕಮಹಾದೇವಿ ಅಕ್ಕಮಹಾದೇವಿನೇ. ಅದು ಕೂಗು ಎಲ್ಲಿ ತನಕ ಹೋಗ್ತಿದೆ ಅಂದರೆ ಕೈಲಾಸಕ್ಕೆ ಹೋಗ್ತಿದೆ ಹಂಗೋ ಗೊತ್ತಿಲ್ಲ. ಹಾಗೆ ಅವರು ಒಂದು ಗ್ಲ್ಯಾಮರಾಗಿರ್ಬೇಕಾಗಿದ್ದಂಥ ಲೋಕದಲ್ಲಿ ಇವಾಗ ಭಕ್ತಿ ತುಂಬ ಹೋಗ್ತಾ ಇದೆ. ಇಲ್ಲಿ ಈ ಸಿನಿಮಾದಲ್ಲಿ ಗ್ಲ್ಯಾಮರು ಭಕ್ತಿ, ಗ್ಲ್ಯಾಮರು ಭಕ್ತಿ ಇಲ್ಲೂ ಇದೆ. ಮೀರಾತಾಯಿದು ಇದರಲ್ಲಿ ಮೀರಾಬಾಯಿ ಇದರಲ್ಲೂ ಅದೇ ಒಂದು ಮಾರ್ಗ ಇದೆ. ಅಲ್ಲಿ ಮಹಾರಾಜ ಅವನೇನು ಮಾಡ್ತಾನೆ, ಮದುವೆ ಮಾಡ್ಕೊಂಡ್ಬಿಟ್ಟು ಹ್ಯಾಪಿಯಾಗಿರಬೇಕು ಹೆಂಡತಿ ಜೊತೆಗಾಗಿ ಅಂತಾನೆ. ಅಕಾಲಿಕ ಮರಣ ಹೊಂದಿದ ಆದಮೇಲೆ ಅಲ್ಲಿ ತನಕ ತನಕನೂ ಒಂದು ಸಾಂಸಾರಿಕ ಇದರಲ್ಲಿ ಮೀರಾಬಾಯಿನೂ ಬರಲ್ಲ, ಮೀರಾನೂ ಬರಲ್ಲ. ಹಾಗೆ ಅಕ್ಕ ಮಹಾದೇವಿನೂ ಯಾರ ಕೈಗೂ ಸಿಲ್ ಸಿಕ್ಕಲ್ಲ. ಅವರೊಂದು ಭಕ್ತಿ ಮಾರ್ಗದಲ್ಲಿ ಸಾಕಷ್ಟು ಜನ ಅಕ್ಕ ಮಹಾದೇವಿನ ಪ್ರೇಮಿಸಿದ್ದಾರೆ, ಪ್ರೀತಿಸಿದ್ದಾರೆ, ಮೋಹಿಸಿದ್ದಾರೆ. ಮತ್ತು ಕೆಲವೊಬ್ರು ಹೇಳ್ತಾರೆ ಅನೇಕ ಕಾಮುಕರಿಂದ ಅವರು ಬಚಾವಾಗಿದ್ದಾರೆ ಅಂತ ಏನು ಈಗಿನ ಭಾಷೆದಲ್ಲಿ ಹೇಳ್ತೀವೋ ಅದೆಲ್ಲ ಆಗಿದೆ. ಬಟ್ ಅವರು ದೇವ್ರು ನಂಬ್ಕೊಂಡ್ಬಿಟ್ಟು ಒಂದು ಭಕ್ತಿ ಮಾರ್ಗದಲ್ಲಿ ಹೋಗ್ಬಿಟ್ಟು ಶ್ರೀಶೈಲ ಮಲ್ಲಿಕಾರ್ಜುನಲ್ಲಿ ಹೇಗೆ ಲೀನನಾಗ್ತಾರೋ ಆ ಇದನ್ನು ಈ ವರ್ಷ ಏನಾಗಿದೆ ಎಲ್ಲ ಕಡೆಯೂ ನಾನು ಈಗ ಈಗಾಗಲೇ ಹೇಳಿದ್ನಲ್ಲ, ಶ್ರಾವಣ ಮಾಸದಲ್ಲಿ ಆ ಶ್ರವಣ ಹೇಗಾಗಿದೆ ಅಂದರೆ ಗಲ್ಲಿ ಗಲ್ಲಿನಲ್ಲೂ ಅಕ್ಕ ಮಹಾದೇವಿ ನಾವು ಸಿನಿಮಾ ಮಾಡ್ತಿದ್ದಕ್ಕೂ ಮತ್ತು ಅದಕ್ಕೂ ಕಾಕತಾಳಿ ಅಂತಾರಲ್ಲ ಕಾಕತಾಳಿ ಅಂತಾರಲ್ಲ ಹಾಗೆ ಪ್ರವಚನಲ್ಲಿ ಸಾಕಷ್ಟು ಕಡೆಗೆ ನಮ್ಮ ಪ್ರವಚನಕಾರರು ಮಠಾಧೀಶರು ಎಲ್ಲನೂ ಅಕ್ಕ ಮಹಾದೇವಿದು ನಮಗೂ ಒಂದು ಒಳ್ಳೇದೇ ಅದರಿಂದಲ್ವ ಪ್ರಚಾರ ಆಗ್ತಾ ಇದೆ ಅಂತ.
ಯಾವ ರೀತಿ ರೆಸ್ಪಾನ್ಸ್ ಜನ ಹೇಳ್ತಾ ಇದ್ದಾರೆ? ಈಗಾಗಲೇ ನಾವು ಎರಡು ಹಂತದಲ್ಲಿ ಸಂದರ್ಶನ ಮಾಡಿದ್ದೀವಿ. ಈ ಮುಂಚೆಯೂ ಕೂಡ ನೀವು ಬಹಳಷ್ಟು ಒಂದು ಸಂಗೀತದ ಬಗ್ಗೆ ನೀವು ಪ್ರೋಗ್ರಾಮ್ಗಳನ್ನು ಮಾಡಿದ್ರಿ. ಧನ್ನೂರದಲ್ಲಿ ನೀವು ಒಂದು ಪ್ರಚಾರದ ಕಾರ್ಯಕ್ರಮ, ಮೊದಲ ಹಂತದ ಪ್ರಚಾರ ಕಾರ್ಯಕ್ರಮ ಕೂಡ ಮಾಡಿದ್ರಿ. ಸೊ ಯಾವ ರೀತಿ ಜನ ಅಂದ್ರೆ ಈ ಹಿಂದೆ ಅಂಬೇಡ್ಕರ್ ಚಲನಚಿತ್ರದಿಂದ ನೀವು ಖ್ಯಾತಿಯಾಗಿದ್ರಿ, ಹೆಸರು ಕೂಡ ಮಾಡಿದ್ರಿ. ಸೊ ಇದು ಇದು ಒಂದು ರೀತಿಲಿ ಭಕ್ತಿ ಪ್ರಧಾನ ಆಗಿರ್ತಕ್ಕಂಥ ಐತಿಹಾಸಿಕ ಚಲನಚಿತ್ರ ಜಗನ್ಮಾತೆ ಅಕ್ಕಮಹಾದೇವಿ ಚಲನಚಿತ್ರ ಇದು. ಇದರಿಂದ ಅಂದ್ರೆ ಜನ ಯಾವ ರೀತಿ ಹೇಳ್ತಾ ಇದ್ದಾರೆ, ರೆಸ್ಪಾನ್ಸ್ ಯಾವ ರೀತಿ ಬರ್ತಾ ಇದೆ, ಅಂದ್ರೆ ಈ ರೀತಿ ಚಿತ್ರೀಕರಣ ಆಗ್ತಾ ಇದೆ, ಅಕ್ಕಮಹಾದೇವಿ ಕಥನವನ್ನ ಚಿತ್ರ ಚಿತ್ರದ ಮೂಲಕ ಸಾರ್ತಾ ಇದ್ದಾರೆ ಅಂತಕ್ಕಂಥದ್ದು ಈಗ ಆಲ್ರೆಡಿ ಚರ್ಚೆಗೆ ಬಂದಿರಬಹುದು ಎಲ್ಲ ಕಡೆನೂ. ಸೊ ಯಾವ ರೀತಿ ರೆಸ್ಪಾನ್ಸ್ ಜನ ಹೇಳ್ತಾ ಇದ್ದಾರೆ, ಏನು ಹೇಳ್ತಿದ್ದಾರೆ ಅಂತ?
ಇಲ್ಲಿ ನನಗೆ ಈಗ ಈಗಾಗಲೇ ಅನೇಕ ಮಠಾಧೀಶರು ಕೂಡ ಫೋನ್ ಮಾಡಿದ್ದು, ಕೆಲವೊಂದೆಲ್ಲ ಚರ್ಚೆ ಮಾಡ್ತಾರೆ. ಈ ಯಾಕಂದ್ರೆ ಕಲ್ಯಾಣ ನಾಡು, ಈ ನಮ್ಮ ಕಲ್ಯಾಣ ನಾಡಿನ ಅನೇಕ ಈ ಪ್ರವಚನಕಾರಿದ್ದಾರೆ, ಮಠಾಧೀಶರಿದ್ದಾರೆ, ಬುದ್ಧಿಜೀವಿಗಳಿದ್ದಾರೆ, ಅಧ್ಯಯನ ಮಾಡಿರೋರು ಸಾಕಷ್ಟಿದ್ದಾರೆ. ಅವರಿಗೇನೋ ಒಂದು ಆನಂದ, ತುಂಬ ಖುಷಿ. ಇಂಥದ್ದು ಒಂದು ಚಿತ್ ಚಲನಚಿತ್ರ ಆಗ್ತಾಯಿದೆ ಅಂದರೆ ತುಂಬಾ ಖುಷಿ, ಮತ್ತೊಂದಿಷ್ಟು ವಿಷಯಗಳು ಆಚೆಗೆ ಬೆಳಕಿಗೆ ಬರುತ್ತೆ ಅಂತ. ಜೊತೆಗೆ ಅವ್ರಿಗೆ ಗೊತ್ತಿರೋದೆಲ್ಲ ಏನು ವಿಷಯ ಹೇಳ್ತಾರೋ ಅವೆಲ್ಲವೂ ನಮ್ಮ ಸಿನಿಮಾದಲ್ಲಿ ಆಲ್ರೆಡಿ ಬಂದುಬಿಟ್ಟಿದೆ. ಅವ್ರು ಫೋನ್ ಮಾಡಿ ಹೇಳ್ತಾರೆ, ಈಗ ತಮ್ಮದೇನು ಚಾನಲ್ ಹೆಂಗೈದೆ ಅಂದರೆ ತೇಜಸ್ಸು, ತೇಜಸ್ ಚಾನಲ್ನ ಒಂಥರ ಯಾವ ಚಾನಲ್ ಯಾವ ಚಾನಲ್ ಅಂತ ಕೇಳ್ತಾರೆ. ನಿಮ್ದು you YouTube ಅನ್ನೋದನ್ನ ಅವ್ರಿಗೆ ಪಾಪ ಗೊತ್ತಿಲ್ಲ. ನಾವು ಇಂಟ್ರ ಇಂಟರ್ನೆಟಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆಗೆ ಹಾಕಿರ್ತೀವಲ್ಲ, ನಮ್ಮಲ್ಲಿ ನಮ್ಮ ಟೆಕ್ನಿಷಿಯನ್ಸು ಆರ್ಟಿಸ್ಟು ಎಲ್ಲ ಕಡೆಗೆ ಹಾಕ್ಕೊಂಡಿದ್ದಾರೆ. ನಾನು ಹಾಕಿದ್ದೀನಿ ಹಾಗೆ ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಇನ್ಸ್ಟಾಗ್ರಾಮ್ ಎಲ್ಲ ಕಡೆಯೂ ವೈರಲ್ ಆಗಿದೆ, ತುಂಬಾ ಆಗಿದೆ. ತುಂಬ ಕಡೆ ಎಲ್ಲ ಕಡೆಯೂ ಟಾಕಿದೆ. ಇಲ್ಲಿಂದ ಬೀದರಿಂದ ಬೆಂಗಳೂರುವರೆಗೂ ರೀಚ್ ಆಗಿದೆ, ಇನ್ನೂ ಆಗಬೇಕು ಸಾಕಷ್ಟು. ಕಾರಣ ಇಂಥ ಭಕ್ತಿ ಸಿನಿಮಾಗಳು ಬರಬೇಕು, ಮುಂದಿನ ಜನ್ರೇಷನ್ ಮುಂದಿನ ಪೀಳಿಗೆಗಳಿಗೆ ಒಂದು ಭಕ್ತಿ ಅಂದರೆ ಏನು ಅನ್ನೋದೊಂದು ಹೋಗುತ್ತೆ. ಆದರೆ ಮಠಾಧೀಶರಂತೂ ತುಂಬ ಆನಂದವಾಗಿದ್ದಾರೆ. ತುಂಬ ಮಠಾಧೀಶರು ನನಗೆ ಫೋನ್ ಮಾಡಿ ಹೇಗೆ ಮಾಡ್ತಿದ್ರಿ, ಅಕ್ಕನ್ನ ತುಂಬ ಸುಂದರವಾಗಿಯೂ ಕಾಣಿಸ್ಬೇಕು, ಭಾಳ ಭಕ್ತಿನೂ ಇರಬೇಕು, ಆಮೇಲೆ ಚೆನ್ನಮಲ್ಲಿಕಾರ್ಜುನ ಎಷ್ಟು ಭಕ್ತಿ ಇಟ್ಟಿದ್ರು ಅನ್ನೋದನ್ನು ಪ್ರಪಂಚಕ್ಕೆ ಗೊತ್ತಾಗಬೇಕು, ಹಾಗೆಲ್ಲ ಮಾಡ್ತಿದ್ರಿ ಹೇಗೆ ಅಂತ ಭಾಳ ಖುಷಿಯಾಗಿ ಕೇಳ್ತಾರೆ. ಮೊನ್ನೆ ಒಬ್ಬರು ಬಸವ ಕಲ್ಯಾಣ ಸ್ವಾಮಿಗಳು ಮಾಡಿದರು, ಒನ್ ಅವರ್ ಮೇಲೆ ಫೋನ್ ಮಾಡಿದರು, ಮಾತಾಡಿದ್ದಾರೆ ಆ ಮಹಾದೇವ್ರ ಬಗ್ಗೆ, ಬಸವಪ್ರಭು ಸ್ವಾಮಿಗಳಂತ. ಹಾಗೆ ಅನೇಕರು ಮಾಡ ಫೋನ್ ಮಾಡಿ ಫೋನ್ ಮೂಲಕ ಈ ನಮ್ಮ ಮೆಸೇಜ್ನ ನೋಡ್ತಾ ಇದ್ದಾಗೇನೆ ಮಾತಾಡ್ತಿದ್ದಾರೆ. ನಮಗೂ ಸಂತೋಷ ಆಗುತ್ತೆ. ಎಲ್ಲ ಸೇರ್ಕೊಂಡ್ಬಿಟ್ಟು ಸಿನಿಮಾ ನೋಡಿಬಿಟ್ಟು ಒಂದು ಮಟ್ಟಕ್ಕೆ ತಂದುಬಿಟ್ರೆ ಅನೇಕ ಶರಣರದ್ದು ಈಗ ನನ್ನ ಹತ್ರ ಆಲ್ರೆಡಿ ಎಂಬತ್ತ್ಮೂರು ಶರಣರದನ್ನ ಡೀಟೇಲ್ಸ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಐದಾರು ಶರಣರದಂತೂ ಇವಾಗ ಸ್ಕ್ರಿಪ್ಟ್ ಕೂಡ ರೆಡಿ ಇದೆ. ಒಂದಾದ್ಮೇಲೆ ಒಂದು ಮಾಡ್ಬೋದು, ಹಾಗೆ ಸಂತೋಷ ಆಗ್ತಿದೆ.
ಈಗಾಗಲೇ ನೀವು ಹಿಂದೆ ಕೂಡ ಹೇಳಿದ್ರಿ, ಎರಡು ಸಂದರ್ಶನ ಏನು ಮಾಡಿದ್ರಲ್ಲಿ ಹೇಳಿದ್ರಿ, ಈಗಾಗಲೇ ಚಿತ್ರೀಕರಣ ಮುಗ್ದಿದೆ, ಚಿತ್ರದ ನಿರ್ಮಾಣ ಹಂತದಲ್ಲಿದೆ, ಚಿತ್ರ ನಿರ್ಮಾಣ ಆಗ್ತಾ ಇದೆ ಅಂತ. ಸೊ ಎರಡು ಮೂರು ತಿಂಗಳಲ್ಲಿ ರಿಲೀಸ್ ಕೂಡ ಬರ ಬರುತ್ತೆ ಅಂತ. ಸೊ ಚಿತ್ರದ ಪ್ರಮೋಷನ್ ಅನ್ನ ಯಾವ ರೀತಿ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಜನರಿಗೆ ಯಾವ ರೀತಿ ತಲುಸ್ ತಲುಪಿಸ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ?
ಮೇಡಮ್, ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಸಿನಿಮಾ ಕಂಪ್ಲೀಟ್ ಆಗೋ ತನಕ ಯಾರೂ ಪ್ರಚಾರ ಮಾಡಲ್ಲ. ಬಟ್ ನಮ್ಗೆ ಏನಾಗಿದೆ ಅಂದರೆ ಎಲ್ಲ ನೋಡ್ಬಿಟ್ಟವ್ರೆ. ಇವಾಗ ನಾವು ಚಿತ್ರೀಕರಣ ಮಾಡ್ತಾ ಇರೋದು ಮತ್ತೊಂದು ಇನ್ನೊಂದೆಲ್ಲ ನೋಡ್ಬಿಟ್ಟವ್ರೆ. ಆ ಇದಕ್ಕೆ ಎಕ್ಸಾಂಪಲ್ ಈಗ ನೀವೇ ತಗೊಳ್ಳಿ, ತೇಜಸ್ ಚಾನಲ್ನವರು, ನಿಮ್ದು ಎಷ್ಟು ವೈರಲ್ ಆಗಿದೆ ಯೂಟ್ಯೂಬ್ಗಳಲ್ಲಿ, ತುಂಬ ತುಂಬ ಆಗಿದೆ. ಒಂದೊಂದು ಶೇರ್ನಲ್ಲಿ ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಹಿಂಗೆಲ್ಲ ತುಂಬಾ ಆಗ್ತಿದೆ. ಕಾರಣ ಕ್ಯೂರಿಯಾಸಿಟಿ ಇದೆ ಎಲ್ರಿಗೂ, ಏನು ಈ ಸಿನಿಮಾ ಯಾವಾಗ ಬರುತ್ತೋ ಯಾವಾಗ ಬರುತ್ತೋ ಅನ್ನೋ ಥರದಲ್ಲೆಲ್ಲ ಕೇಳ್ತಿದ್ದಾರೆ. ಈಗಾಗಲೇ ನಾನು ಹೇಳಿದ್ನಲ್ಲ, ಮಠಾಧೀಶರು ಮತ್ತೊಬ್ರು ಇನ್ನೊಬ್ರು ಎಲ್ಲರೂ ಕೇಳ್ತಿದ್ದಾರೆ ಹಂಗೆ. ಈಗ ಹಾಗೆ ನೀವು ಕೂಡ ನಾವು ನಿಮ್ಮನೆ ಬಾಗಿಲು ಬರಬೇಕು, ಆದರೆ ನೀವು ಅದ್ರ ಬಗ್ಗೆ ಏನಾಯಿತು ಅನ್ನೋದು ನಿಮಗೊಂದು ಕುತೂಹಲ ಹೆಂಗೆ ಮಾಧ್ಯಮದವರಿಗಿದೆನೋ ಆ ಥರದಲ್ಲಿ ಈಗ ಸುಮಾರು ಈಗ ರಾಜ್ಯ ಮಟ್ಟದ ಅನೇಕ ಚಾನಲ್ಗಳು ಇವೆಲ್ಲ, ಅಲ್ಲಿ ಕೂಡ ನಿಮ್ಮ ಸಿನಿಮಾದ ಬಗ್ಗೆ ಏನು ಮಾತಾಡೋಕ್ಕೆ ಸಂದರ್ಶನ ಮತ್ತೊಂದು ಇನ್ನೊಂದೆಲ್ಲನೂ ಸಾಕಷ್ಟು ಚಾನಲ್ದವರೆಲ್ಲ ಕೇಳ್ತಾರೆ. ಬಟ್ ನಮಗೊಂದು ಭಯ ಏನಂದರೆ, ಸಿನಿಮಾ ಕಂಪ್ಲೀಟ್ ಆಗೋ ತನಕ ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಹೇಳೋಣ, ಸಬ್ಜೆಕ್ಟ್ ಹಳೇದಾಗಬಾರ್ದು ಅಂತ. ಆ ಇದಕ್ಕೆ ನಾವು ನೋಡ್ಕೊಂಡು ನೋಡ್ಕೊಂಡು ಇದು ಮಾಡ್ತಿದ್ದೀವಿ. ಆದರೆ ಕೆಲವೊಂದು ಚಾನಲ್ ನಿಮ್ಮಂಥವ್ರಿಗೆ ಯೂಟ್ಯೂಬ್ ಅದು ಇದೆಲ್ಲ ನಾವು ಹೇಳಬೇಕು, ಯಾಕಂದರೆ ನಿಮ್ಮಿಂದ ನಮ್ಗೆ ಸಾಕಷ್ಟು ಉಪಯೋಗ ಇದೆ. ಇವತ್ತು ನಾನು ನಿಮ್ಗೆ ರಿಫ್ಯೂಸ್ ಮಾಡಿದ್ರೆ ನೆಕ್ಸ್ಟ್ ನೀವು ನಮ್ಗೆ ರಿಫ್ಯೂಸ್ ಮಾಡ್ತೀರಿ. ಹಾಗಾಗಿ ಯಾರು ಕೇಳ್ತಾರೋ ಅವರಿಗೆ ನಾವು ಆ ಮುಖಾಂತರ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲ ಥರದ ಏನೇನು ಇದ್ರೆ ಮ್ಯಾಕ್ಸಿಮಮ್ ನಾವು ವಾಲ್ ಪೇಂಟಿಂಗ್ ಹಿಡ್ಕೊಂಡ್ಬಿಟ್ಟು, ವಾಲ್ ಪೇಂಟಿಂಗ್ ಕೆಲವೊಂದು ಕಡೆಗೆ ಮಾಡೋಕ್ಕೆ ಬಿಡ್ತಾರೆ. ಈಗ suppose Bengaluru B B M P ಅಲ್ಲಿ ರಿಸ್ಟ್ರಿಕ್ಟೆಡು, ಅಲ್ಲಿ ಮಾಡಿ ಮಾಡಲಿಕ್ಕೆ ಆಗಲ್ಲ. ಈ ತಾಲೂಕು ಪ್ಲೇಸ್ಗಳಲ್ಲಿರುತ್ತೆ, ಮತ್ತೊಂದು ಇನ್ನೊಂದು ಕಡೆಗೆ ಅಂಥ ಕಡೆ ಗೋಡೆ ಮೇಲೆ ಬರೀತಾರಲ್ವ, ಮೊದಲಿಂದ ಬರ್ಕೊಂಡು ಬಂದಿದ್ದಾರಲ್ಲ. ಈಗ ನಾವು ಅದನ್ನು ಆರಂಭ ಮಾಡ್ತಾಯಿದ್ದೀವಿ. ವಾಲ್ ಪೇಂಟಿಂಗ್ ಮುಖಾಂತರ, ಪೇಪರ್ ಮಾಧ್ಯಮದ ಮುಖಾಂತರ, ಯೂಟ್ಯೂಬ್ ಚಾನಲ್ಗಳ ಮುಖಾಂತರ. ಈಗ ಅನೇಕ ಈ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಏನು ಚಾನಲ್ಗಳಿವೆ, ಅಲ್ಲಿನೂ ಆಲ್ರೆಡಿ ನಮ್ಮ ಸಬ್ಜೆಕ್ಟೆಲ್ಲ ಬರ್ತಾಯಿದೆ ಹೆಚ್ಚಿಗೆ, ಅಕ್ಕ ಮಾದೇವಿ ಅಕ್ಕ ಮಾದೇವಿ ಅಕ್ಕ ಮಾದೇವಿ ಅಂತ. ಹಾಗೆ ಅಲ್ಲಿ ಯಾಕಿಷ್ಟೆಲ್ಲ ಜನರಿಗೆ ಒಂದು ಕ್ಯೂರಿಯಾಸಿಟಿ ಆಗಿದೆ ಅಂದರೆ, ನಮ್ಮಲ್ಲಿ ಮಾಡಿದ ಪಾತ್ರಗಳು ಎಲ್ರಿಗೂ ಕಣ್ಣು ಕುಗ್ತಾ ಇದೆ. ಬಂದು ನಿಂತ್ಕೊಂಡು ಬಿಟ್ರೆ ಅವರೇ ಸ್ವರ್ಗದಿಂದ ಇವರೇ ಬಂದುಬಿಟ್ರ ಅಂತ. ಈಗ ಎಕ್ಸಾಂಪ್ಲು, ಈಗ ಅಕ್ಕ ಮಾದೇವಿ ಪಾತ್ರ ಸುಲಕ್ಷ ಮಾಡಿದ್ದಾರೆ. ಆ ಪಾತ್ರ ನೋಡಿಬಿಟ್ರೆ ಇವರು ಪಾತ್ರ ಮಾಡಿರೋರೇನು ಮಾದೇವಿನೇ ಬಂದಿದ್ದಾರ, ಹಾಂ ಅವರೇ ಬಂದುಬಿಟ್ಟಿದ್ದಂಗೆ ಇದೆ ಅಲ್ರಿ ಅನ್ನಂಗೆ ಕೇಳ್ತಿದ್ದಾರೆ.
ಈಗ ಒಂದ್ ರೀತಿಲಿ ಎಲ್ಲರೂ ವಿಜುವಲೈಸ್ ಲೈಕ್ ಅಕ್ಕಮಹಾದೇವಿ ಅಂದ ತಕ್ಷಣ ಅವರೇ ಬರ್ತಾರೆ ಕಣ್ಣೆದುರು.
ಹ್ಞೂ ಹೌ ಹೌದೌದು ಹೌದು. ಈಗ ಅವರು ಅವರು ಮುಖದಲ್ಲಿ ಸೌಮ್ಯ ಭಕ್ತಿ ಮತ್ತೊಂದು ಇನ್ನೊಂದು ನೋಡ್ತಾ ಇದ್ದಾಗೇನೆ ಮಾದೇವಿನೇ ಅಂತ ಅನಿಸ್ಬಿಡ್ತಿದ್ದಾರೆ. ಹಾಗೆ ಈಗ ವಸಂತಕನ ಪಾತ್ರ ಮಾಡೋರಲ್ಲ ನಮ್ಮ ನಾಣಿಯವರು, ಅವ್ರ ಕಾಮಿಡಿ ನಾವೇನು ಇನ್ನೂ ಏನೂ ಆಚೆ ಏನೂ ಬಿಟ್ಟಿಲ್ಲ. ಲಾಸ್ಟ್ ಏನು ನೀವು ಹೇಳುವಾಗ ಕೆಲವೊಂದು ಫೋಟೋ ಹಾಕಿದ್ರಲ್ಲ, ವಸಂತಕ ಏನು ಅದ್ಭುತವಾಗಿ ಹಂಗೆ ಕಾಣಿಸ್ತಾರೆ ಅಂತ. ವಸಂತಕ ನೋಡಾರ ಯಾರು, ಆದ್ರೆ ಅದು ಏನು ಅನಿಸುತ್ತೆ ಅಂದರೆ ಒಂದು ಕಲ್ಪನೆ ವಸಂತಕ ಇರ್ತಾನೆ, ಕಲ್ಪನೆ ಒಂದು ಕೌಶಿಕ್ ಮಹಾರಾಜ ಇರ್ತಾನೆ, ಕಲ್ಪನೆ ಕೆಲವೊಂದು ಕಡೆಗೆಲ್ಲ ಇವ್ರದ್ದೆಲ್ಲ ಇಲ್ಲ, ಬಸವಣ್ಣವ್ರದ್ದು. ಈ ಕೌಶಿಕ್ ಮಹಾರಾಜನ ವಸಂತಕದ ಬಗ್ಗೆ ಜಾಸ್ತಿ ಯಾರೂ ಫೋಟೋಗಳು ನೋಡಿರಲ್ಲ, ಬಸವಣ್ಣವ್ರ ಫೋಟೋ ನೋಡಿದ್ದಾರೆ. ಆಮೇಲೆ ಮಡಿವಾಳ ಮಾಚಿದೇವ್ ನೋಡಿದ್ದಾರೆ, ಆಮೇಲೆ ಕಿನ್ನರ್ ಬ್ರಹ್ಮ ಈಗ ಆರ್ಟಿಸ್ಟ್ ಬರೆದಿದ್ದಾರಲ್ಲ, ಹಿಂಗೆ ಅನೇಕ ನಮ್ಮಲ್ಲಿ ಏನು ಶರಣರಿದ್ದಾರೆ, ಶಿವ ಸಿದ್ದರಾಮೇಶ್ವರದ್ದು ನೋಡಿದ್ದಾರೆ. ಆ ಫೋಟೋಗಳೆಲ್ಲ ನೋಡ್ತಾ ಇದ್ದಾಗೇನೆ ಇವ್ರು ಏನು ಡೆಟೋ ಅದೇ ಥರದಲ್ಲಿ ಕಾಸ್ಟ್ಯೂಮ್ಸ್ ಮತ್ತೊಂದು ಇನ್ನೊಂದೆಲ್ಲ ಜುಟ್ಟು ಪಟ್ಟು ಎಲ್ಲ ಇರುತ್ತಲ್ವ, ಜಡೆ ಎಲ್ಲ, ಅದೆಲ್ಲನೂ ನೋಡಿದ್ರೆ ಹಾಗೇನೇ ಇದೆ, ಒಂದು ಅದ್ಭುತವಾದ ಸಿನಿಮಾ ಇರ್ಬೋದು ಅನ್ನೋ ಥರದಲ್ಲಿ ನಮಗೆ ಕೇಳ್ತಿದ್ದಾರೆ. ನಮಗೆ ಸಂತೋಷನೂ ಆಗ್ತಿದೆ, ನಮ್ಮ ಕಲಾವಿದ್ರ ಬಗ್ಗೆನೂ ಒಳ್ಳೊಳ್ಳೆ ಮಾತಾಡ್ತಿದ್ದಾರೆ, ಪರವಲ್ಲ ಅಂತಂದ್ರೆ ನಮ್ಗೆ ಡೈರೆಕ್ಟರ್ ಅಂದಮೇಲೆ ಖುಷಿನೇ ಅಲ್ವಾ, ಆ ಥರದಲ್ಲಿ ಬರ್ತಿದೆ.
ಏನ್ ನಿರೀಕ್ಷೆ ಚಿತ್ರದಿಂದ ಏನ್ ನಿರೀಕ್ಷೆ ಇಟ್ಕೊಂಡಿದ್ರಿ ಸರ್? ಎಷ್ಟು ನಿರೀಕ್ಷೆ ಇಟ್ಕೊಂಡಿದ್ರಿ ಈಗ ಚಿತ್?
ನಿರೀ ನಿರೀಕ್ಷೆ ಅಂತಂದರೆ ಜಲಕ್ ಜನಕ್ಕೆ ತಲುಪಬೇಕು ಅನ್ನೋದು ಮುಖ್ಯ ನಮಗೆ. ಈಗ ಇಲ್ಲಿ ತನಕ ನಾನು ಮಾಡಿರೋ ಸಿನಿಮಾದಲ್ಲಿ ನಾವೊಂದು ಒಳ್ಳೆ ಮೆಸೇಜ್ ಕೊಡ್ಬೇಕು ಅನ್ನೋದೊಂದು ಏನಿತ್ತು ಒಂದು ಇರೋದಿತ್ತು ಅಂದರೆ ಅದೇ ಥರದಲ್ಲಿ ಸಿನಿಮಾಗಳು ಆಗಬೇಕು ಅಂತ ನಮ್ಮದು ಒಂದು ಇರುತ್ತಲ್ವ. ಹಾಗೆ ಇದು ಅಕ್ಕಮಹಾದೇವಿ ಸುಮಾರು ವರ್ಷದಿಂದ ನಾನು ಪ್ರಯತ್ನ ಮಾಡಿದ್ದು ಸಿನಿಮಾ ಇದು.
ತುಂಬ ಸಂಶೋಧನೆ ಆಗಿದೆ. ಯಾಕಂದ್ರೆ ನಮ್ಮಲ್ಲಿ ನಾಡಿನ ಅನೇಕ ಬೇಲಿಮಠ ಸ್ವಾಮಿಗಳಿದ್ದಾರೆ, ಅವ್ರಿಗೆ ತುಂಬ ಗೊತ್ತಿದೆ ವಿಷಯ. ಇದ್ರ ಬಗ್ಗೆ ಅವರು ಚರ್ಚೆ ಮಾಡಿದ್ದಾರೆ. ಮಾತೆ ಮಹಾದೇವಿಯವರು ತರಂಗಿಣಿ ಅಂತ ಪುಸ್ತಕ ಬರೆದಿದ್ದಾರೆ. ಆಮೇಲೆ ಈ ಕಲ್ಯಾಣ ಕರ್ನಾಟಕದ ಅನೇಕ ಸ್ವಾಮೀಜಿಗಳು ಎಲ್ಲರ ಜೊತೆಗೂ ಚರ್ಚೆ ಮಾಡಿದ್ರು ಅದು ಏನು ಸಬ್ಜೆಕ್ಟು ಏನಿದೆ, ನನ್ನ ಮನಸ್ಸಿನಲ್ಲಿ ಏನಿದೆ ಅವ್ರ ಮನಸ್ಸಿನಲ್ಲಿ ಅದೇ. ಕೆಲವೊಂದು ಕಾಂಟ್ರವರ್ಸಿ ಅಂದರೆ ರಾಜ ಮದುವೆ ಆಗಿದ್ದ ಅಂತ ಕೆಲವೊಬ್ಬರು ಬರೆದಿದ್ದಾರೆ, ಕೆಲವೊಬ್ಬರು ಬರೆದಿಲ್ಲ. ಬಟ್ ಅವ್ನು ಮದುವೆ ಆಗಕ್ಕೆ ಅದು ಹೆಂಗೆ ಸಾಧ್ಯ? ಮದುವೆ ಆಗಲ್ಲ, ಷರತ್ತುಬದ್ಧವಾಗಿ ಅರಮನೆಗೆ ಹೋಗ್ತಾರೆ ಅಷ್ಟೇ. ಆ ಷರತ್ತು ಪಾಲಿಸಲ್ಲ ಬರ್ತಾನೆ ಅಷ್ಟೇ. ಕಾಂಟ್ರವರ್ಸಿ ಇದೆ ಮಹಾದೇವಿ ಬಗ್ಗೆ. ಉಳ್ಕಿದೆಲ್ಲ ಭಕ್ತಿ ಮಾರ್ಗದಲ್ಲಿ ಹೋಗ್ತಾರೆ. ಆ ವಚನಗಳ ಒಂದು ಸುಂದರತೆ ಏನಿದೆ, ಬ್ಯೂಟಿ, ಅರ್ಥ ಇರ್ಬೋದು, ಪದಗಳಿರ್ಬೋದು, ಅದಕ್ಕೆ ಕೂಡಿಸಿದ ಸಂಗೀತೆಯನ್ನು ನಾವೇನು ಕೂಡಿಸಿರ್ತೀವಲ್ಲ ಅದ್ರ ಬಗ್ಗೆ ಎಲ್ರಿಗೂ ಒಂದು ನಿರೀಕ್ಷೆ ಇರುತ್ತೆ, ಯಾವ ಥರ ಸಂಗೀತ ಕೂಡಿಸಿದ್ದಾರೆ ಅಂತ. ನಮ್ಮ ಪಳಿನಿ ಅದ್ಭುತವಾಗಿ ಕೂಡಿಸಿದ್ದಾರೆ. ಅದು ಪರಮ ಶಿಷ್ಯರ ನಾದಬ್ರಹ್ಮ ಹಂಸಲೇಖರು ಪರಮ ಶಿಷ್ಯ. ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದನೂ ಅವರು ಸೌಂಡ್ ಇಂಜಿನಿಯರ್ ಆಗಿ ಕೆಲಸ ಮಾಡಿದ್ದಾರೆ. ಇದರಲ್ಲಿ ತುಂಬ ಭಕ್ತಿಯಿಂದ ಅವ್ರು ಕೆಲಸ ಮಾಡ್ತಿದ್ದಾರೆ. ಅವರು ಸುಮಾರು ಸಲ ಹೇಳ್ತಾರೆ, ಸರ್ ಇದು ನಾನು ದುಡ್ಡಿಗಾಗಿ ನಾನು ಕೆಲಸ ಮಾಡ್ತಾಯಿಲ್ಲ, ಈ ಅಕ್ಕಮಹಾದೇವಿ ಸಿನಿಮಾ ನೀವು ಹೆಂಗೆ ಭಕ್ತಿ ಇಟ್ಕೊಂಡು ಮಾಡ್ತಿದ್ದೀರೋ, ನಾನು ಸಂಗೀತ ಲೋಕದಲ್ಲಿ ಇದೊಂದು ಒಳ್ಳೆ ಸಂಗೀತಮಯ ಚಿತ್ರ ಆಗಲಿ ಅಂತ ಅಂದ್ಬಿಟ್ಟು ನಂದೊಂದು ಮನಸ್ಸಿನಲ್ಲಿ ಆ ಥರ ಬಂದಿದೆ ಸರ್ ಅಂತ ಹೇಳ್ತಾರೆ. ಮಾಡ್ತಿದ್ದಾರೆ ಖಂಡಿತ.
ನಿರ್ಮಾಣ ಹಂತದಲ್ಲಿ ಇದೆ, ಇನ್ನೇನು ಎರಡು ಮೂರು ತಿಂಗಳಲ್ಲಿ ರಿಲೀಸ್ ಕೂಡ ಆಗುತ್ತೆ ಅಂತ ನೀವು ಹೇಳಿದ ಹಾಗೆ ಏನು ಹೇಳ್ತೀರಿ ವೀಕ್ಷಕರಿಗೆ ಕೊನೆಯದಾಗಿ ಅಂತ?
ಪ್ರಿಯ ವೀಕ್ಷಕರೇ, ನಾವೇನು ಸಿನಿಮಾ ಮಾಡೋದು, ನಿರ್ಮಾಣ ಮಾಡೋದು, ನಿರ್ದೇಶನ ಮಾಡೋದು, ಕಥೆ ಬರೆಯೋದು ಅಂಥದ್ದೆಲ್ಲ ನಮಗೇನಿರುತ್ತೆ ಒಂದು ಕಮಿಟ್ಮೆಂಟ್ ಥರದಲ್ಲಿರುತ್ತೆ, ಹೀಗೇ ಮಾಡಬೇಕು ಅಂತ. ಆದರೆ ನೀವು ನೋಡಲೇಬೇಕು ಅನ್ನೋದು ಕಮಿಟ್ಮೆಂಟ್ನ ನೀವು ನೋಡಲೇಬೇಕಂತ ಯಾವುದೇ ಒಂದು ಇದನ್ನು ನಾವು ಹಕ್ಕು ಚಲಾಯಿಸೋಕ್ಕಾಗಲ್ಲ. ಆದರೆ ಒಂದು ವಿನಂತಿ ಮಾಡ್ಕೋತೀವಿ. ನಾನು ವಿನಂತಿ ಮಾಡ್ಕೊಳ್ತೀನಿ, ನೀವು ಬಂದು ನೋಡಲೇಬೇಕು ಅಂತ ಅನ್ನೋಂಥದ್ದಲ್ಲಿ ಇರೋಲ್ಲ. ನೀವು ಬಂದು ನೋಡಿದ್ರೆ, ಸಪೋರ್ಟ್ ಮಾಡಿದರೆ ಸುಮಾರು ನಮ್ಮಲ್ಲಿ ನೂರಾರು ಕುಟುಂಬಗಳು ಕೆಲಸ ಮಾಡಿರ್ತವೆ. ಒಂದು ಚಲನಚಿತ್ರ ಆಗಬೇಕಾದ್ರೆ ಸಾಕಷ್ಟು ಜನ ದುಡಿದಿರ್ತಾರೆ, ಆ ಫ್ಯಾಮ್ಲಿಗಳು ಆ ಒಂದು ಆಧಾರವಾಗಿ ಇಟ್ಕೊಂಡಿರ್ತಾರೆ. ಇದು ಒಂದೇ ಸಿನಿಮಾ ಅಂತಲ್ಲ, ಕನ್ನಡದ ಅನೇಕ ಸಿನಿಮಾಗಳು, ಎಲ್ಲ ಸಿನಿಮಾಗಳಿಗೂ ಕಷ್ಟಪಟ್ಟು ಮಾಡಿರ್ತಾರೆ. ಆದರೆ ಇಂಥದ್ದು ಭಕ್ತಿದು, ಶರಣರದು, ಅಕ್ಕಮಹಾದೇವಿ ಅಂತ ಇಂಥ ಸಿನಿಮಾಗಳು ಮಾಡೋದು ಭಾಳ ಕಷ್ಟ ಇರುತ್ತೆ. ಕಾರಣ ಇಲ್ಲಿ ಯಾರೋ ಸೋಕಿಗೋಸ್ಕರ ಇಂಥ ಸಿನಿಮಾಗಳು ಮಾಡಲ್ಲ. ಒಂದು ಮನಸ್ಸಿನಲ್ಲಿ ಏನು ಭಕ್ತಿ ಇರುತ್ತೋ ಆ ಭಕ್ತಿ ನಾಡಿನಲ್ಲಿ, ದೇಶದಲ್ಲಿ ಉಳಿಬೇಕು. ಈ ಮುಂದಿನ ಪೀಳಿಗೆಗಳು ಒಂದು ಶುದ್ಧವಾಗಿ ಅವ್ರ ಜೀವನ ಮಾಡಬೇಕು ಅನ್ನೋದೊಂದು ಒಂದು ಕಲ್ಪನೆಯಿಂದ ನಾವು ಮಾಡಿರ್ತೀವಿ. ಅದಕ್ಕೆ ತಾವು ಈ ಸಿನಿಮಾ ನೋಡಿಬಿಟ್ಟು ನಮ್ಮನ್ನು ಹಾರೈಸಿದರೆ ಮತ್ತೆ ಇಂಥ ಸಿನಿಮಾಗಳನ್ನ ಮಾಡ್ತಾ ಇರ್ತೀವಿ ಅಂತ. ಭಕ್ತಿ ಚಲನಚಿತ್ರ ನಾನೇ ಮಾಡಲಿ, ಬೇರೆಯವರೇ ಮಾಡಲಿ, ಯಾರೇ ಮಾಡಲಿ, ನೀವು ಸಪೋರ್ಟ್ ಮಾಡಿದರೆ ಮುಂದಿನ ಜನ್ರೇಷನ್ಗೆ ನಾವು ಒಳ್ಳೊಳ್ಳೆ ಚಿತ್ರ ಕೊಡಲಿಕ್ಕೆ ಒಂದು ಸಾಧ್ಯ ಆಗುತ್ತೆ. ಕಾರಣ ಈ ನಾವು ಹಾಕಿದ ಬಂಡವಾಳ ಏನಿರುತ್ತೋ ಆ ಬಂಡವಾಳ ವಾಪಸ್ ಬಂದಿದ್ದರೆ ಮುಂದಿನ ಚಿತ್ರ ಮಾಡ್ಲಿಕ್ಕೆ ಸಾಧ್ಯ, ಇಲ್ಲಾಂದ್ರೆ ಅದರಲ್ಲೇ ಲಾಸ್ ಆಯಿತು ಅಂದ್ಬಿಟ್ಟು ಮನೇಲಿ ಕೂತ್ಕೊಂಡಿದ್ರೆ ಮಾಡಲಿಕ್ಕಾಗಲ್ಲ. ಹಾಗಾಗಿ ನಿಮ್ಮ ಕೈಯಲ್ಲಿದೆ ಭಕ್ತಿ ಚಿತ್ರಗಳನ್ನ ನಮ್ಮ ಚ ನಾಡಿನಲ್ಲಿ ಅಂದರೆ ಚಲನಚಿತ್ರರಂಗದಲ್ಲಿ ಬೆಳಿಬೇಕು ಉಳಿಬೇಕು ಅನ್ನಂಗಿದ್ರೆ ನೀವು ನೋಡ್ತಾ ಇರಬೇಕಿಂಥ ಸಿನಿಮಾಗಳನ್ನ ನಾವು ಮಾಡ್ತಾನೆ ಇರ್ತೀವಿ.
ಎಸ್ ಸರ್, ಮೂರನೇ ಸಂದರ್ಶನ ಅಂತಲೇ ಹೇಳ್ಬೋದು. ಬಹಳ ಯಶಸ್ವಿ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ್ರಿ. ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ನಿಮಗೆ ಅನಂತ ಧನ್ಯವಾದಗಳು. ಚಿತ್ರ ಚಿತ್ರದ ಬಗ್ಗೆ, ಚಿತ್ರೀಕರಣದ ಬಗ್ಗೆ, ಯಾವ ರೀತಿ ಸಂಗೀತ ಹೆಣೆದಿದ್ದೀರಾ ಈ ಒಂದು ಚಿತ್ರದಲ್ಲಿ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಗ್ರಾಫಿಕ್ ಡಿಸೈನ್ ಆಗಿರ್ಬೋದು, ಪ್ರಮೋಷನ್ಸ್ಗಳ ಬಗ್ಗೆ ಬಹಳಷ್ಟು ವಿಷಯಗಳನ್ನು ತಿಳಿಸಿಕೊಟ್ಟಿದ್ದೀರಿ. ಸೊ ನಿಮಗೆ ನಮ್ಮ ಒಂದು ತೇಜಸ್ ವಾಹಿನಿಯ ಮೂಲಕ ಅನಂತ ಅನಂತ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು. ಮೂರು ಸಲ ಅಲ್ಲ, ನೂರು ಸಲ ನೀವು ಹೀಗೆ ಮಾಡ್ತಾಯಿದ್ರೆ ನಮಗೆ ಸಪೋರ್ಟ್ ಮಾಡಿದಂಗೆ ಆಗುತ್ತೆ, ಒಳ್ಳೆಯದೇ. ನಿಮ್ಮ ವಿಷಯ ನೀವು ತೇಜಸ್ ಚಾನಲ್ ಅಂತಂದರೆ ನೀವು ಫೇಮಸ್ ಆಗ್ತೀರಿ ಮೇಡಮ್ ಅಲ್ಲಿಗೆ. ಯಾಕಂದರೆ ಅಕ್ಕ ಮಹಾದೇವಿ ಅಂತ ಸಂದರ್ಶನ ಮಾಡಿ ಒಳ್ಳೊಳ್ಳೆ ವಿಷಯ ನೀವು ಹೇಳ್ತಿದ್ರಿ ಅಂದರೆ ನಿಮ್ಮ ಚಾನಲ್ನು ಎಲ್ಲರೂ ನೋಡ್ತಾರೆ. ಕೆಲವೊಂದು ಚಾನಲ್ ಏ ಏನು ಲಾಂಗ್ ತೋರಿಸ್ದ, ಮಸ್ತ್ ತೋರಿಸ್ದ, ಅದೇನು ಮಾನಭಂಗ ಅದು ಇದು ಇರೋದು ಬರೋದೆಲ್ಲ ಅದೇದೋ ತೋರಿಸ್ತಾರೆ ಅಂತಾರಲ್ಲ, ಅದು ಏನಿದೆ ಅಂದರೆ ಕ್ರೂರತನಕ್ಕೆ ಒಂದು ಸಪೋರ್ಟ್ ಮಾಡಿದಂಗೆ ಆಯ್ತದೆ. ನೀವು ಭಕ್ತಿ ನಾವು ಸಿನಿಮಾ ಮಾಡ್ತಾಯಿದ್ದೀವಿ ಅಂದರೆ ನೀವು ನಮ್ಮ ಮನೆ ತನಕ ಬಂದು ನಮ್ಮ ಹತ್ರ ಇಂಟರ್ವ್ಯೂ ಮಾಡಿಕೊಂಡು ಎಲ್ಲ ಏನೇನೋ ಮಾಡಿ ನೀವು ಪ್ರಚಾರ ಮಾಡ್ತಿದ್ರಿ ಅಂದರೆ ಒಂದು ಎರಡು ಅಲ್ಲ, ನಿಮಗೆ ನೂರು thanks ನಾವು ಹೇಳಬೇಕು. ಒಳ್ಳೆ ಕೆಲಸ ಮಾಡ್ತಿದ್ರಿ. ನಮ್ಮ ಹಿಂದೆ ಹೀಗೆ ಸಪೋರ್ಟ್ ಮಾಡ್ಕೊಂಡಿದ್ದಿದ್ರೆ, ಮಾಧ್ಯಮಗಳು ಸಪೋರ್ಟ್ ಮಾಡ್ತಾಯಿದ್ರೆ ನಾವು ನಮ್ಮ ಸಿನಿಮಾನು ಒಂದು ಎಲ್ಲರ ಮನೆ ಬಾಗಿಲಿಗೆ ಹೋಗುತ್ತೆ. ದಯವಿಟ್ಟು ಮಾಧ್ಯಮ ಮಿತ್ರರು ಇವ್ರ ಥರ ಎಲ್ಲರೂ ಕೆಲಸ ಮಾಡಿಬಿಟ್ರೆ ಅಕ್ಕ ಮಹಾದೇವಿ ಮನೆ ಮನೆಗೂ ಹೋಗುತ್ತೆ. ಅನೇಕ ಸಿನಿಮಾಗಳು ಈಗ ಕಾಂತಾರ ಇರ್ಬೋದು, ಮತ್ತೊಂದು ಇನ್ನೊಂದು ಅದೆಲ್ಲ ಈಗೇನು ಕೃಷ್ಣ ಪ್ರಣಯ ಸಖಿ ನೋಡಿ, ಅದೆಲ್ಲ ಅದು ಆ ಮಟ್ಟಕ್ಕೆ ಬರಬೇಕಾದ್ರೆ ಪ್ರಚಾರ ಎಲ್ಲಕ್ಕಿಂತ ಮೇನಿದೆ. ಅದು ಗಣೇಶರ ಸಾಂಗು,
ಅದೊಂದು ಮ್ಯೂಸಿಕ್.
ಹಾಂ ಹಾಂ ಜೇನ ದನಿಯೋಳೆ ಅದು ಏನಿದೆ ಅದು ಎಲ್ಲರ ತಲೆನಲ್ಲೂ ಗುಂಗು, ನಮ್ಮಲ್ಲೂ ಇದೆ. ಮಹಾದೇವಿದಿಗೇನು ಹಾಡುಗಳು ವಚನಗಳು ಏನಿವೆ ಈಗ ನೀವು ಹಾಕ್ತೀರಿ, ಅದು ನೀವು ನನಗೆ ಗೊತ್ತಿದೆ, ನಿಮ್ಗೆ ಕೊಟ್ಟಿದ್ದೀನಿ, ಅದು ಹಾಕಿ ಹಾಕ್ತೀರಿ ನೀವು. ಅದು ನೋಡಿದ್ರೆ ಎಲ್ಲರಿಗೂ ಅದೊಂಥರ ಬೆಟ್ಟ ಗುಡ್ಡ ನದಿ ಕಡುವಿನಲ್ಲಿ ಆ ರಾಗ ಪದೇ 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 ಆ ಗುಂಗು ಎಲ್ರಿಗೂ ರಿಪೀಟ್ ಆಗುತ್ತೆ. ಮನೆಯಲ್ಲಿ ಯಾರಿಗೂ ಮಲ್ಕೊಳ್ಳಿಕ್ಕೆ ಮನಸ್ಸು ಬರಲ್ಲ, ಅದು ನೋಡಲೇಬೇಕು. ಒಂದು ಸಲ ನೋಡಿದ್ರೆ ಹತ್ತತ್ತು ಸಲ ನೋಡೋ ಥರದಲ್ಲಿ ನಾವು ಭಕ್ತಿ ಟ್ಯೂನ್ಗಳು ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ನಾವು ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ನಾವು ಕೊಟ್ಟಿದ್ದೀವಿ.
ಅಂದ್ರೆ ಮನ ಮುಟ್ಟೋ ರೀತಿಲಿ. ಹ್ಮ್
ಅದು ಅಷ್ಟೇ ಅಲ್ಲ, ಅದ್ರ ಮಧ್ಯದಲ್ಲಿ ಕಾಮಿಡಿ ಇದೆ, ಬಿರಾದಾರವ್ರ ಕಾಮಿಡಿ ಇದೆ, ಇನ್ನು ವಸಂತನ ಕಾಮಿಡಿ ಇದೆ, ರಾಜನ ಜೊತೆಗೆ. ಅದ್ರ ಜೊತೆಗೆ ಒಂಥರ ರಂಜಿಸೋದು ಏನು ಬೇಕು, ರೊಮ್ಯಾಂಟಿಕ್ ಬೇಕು. ಮಹಾರಾಜನ ರೊಮ್ಯಾಂಟಿಕ್ ಸೀನ್ಗಳು, ಅವನ ಜೊತೆ ಬರೋ ಸಖಿಯರು, ಅವ್ರ ಆಡೋ ಆಟಗಳು, ಮತ್ತೊಂದು ಇನ್ನೊಂದು ಎಲ್ಲವೂ ಇದೆ ಇದರಲ್ಲಿ. ಹಾಗಾಗಿ ಯಾಕಂದರೆ ನಾವು ಮಾದೇವಿದು ಸಿನಿಮಾ ಮಾಡ್ತಿದ್ದೀವಿ ಅಂದ್ರೆ ಅದೆಲ್ಲ ರೊಮ್ಯಾಂಟಿಕ್ ಇರಲೇಬೇಕಂತಲ್ಲ, ಬಟ್ ಅಲ್ಲಿ ಕಥೆನೇ ಆಗಿದೆ. ಹಾಗಿರೋದ್ರಿಂದ ನಾವೆಲ್ಲವೂ ಮಾಡ್ತಾಯಿದ್ದೀವಿ. ನೀವು ಬಂದು ನೋಡ್ತೀರಿ ಅನ್ನೋದು ನಮಗೆ ವಿಶ್ವಾಸ ಇದೆ. ಮಾಧ್ಯಮ ಮಿತ್ರರು ದಯವಿಟ್ಟು ಇವರಾಗೇನೆ ಎಲ್ಲರೂ ಪ್ರಚಾರ ಮಾಡ್ತಾಯಿದ್ರೆ ನಮ್ಮ ಸಿನಿಮಾ ಮನೆ ಬಾಗಿಲು ಬಾಗಿಲು ತಲುಪಿದರೆ ಯಶಸ್ವಿ ಆಗೋದ್ರಲ್ಲಿ ನಮಗೆ ಯಾವುದೇ ಒಂದು ಅನುಮಾನ ಇರಲ್ಲ. ತಾವೆಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಸೊ ಇದಿಷ್ಟು ಕೂಡ ಬಿ ಜೆ ವಿಷ್ಣುಕಾಂತ್ ಅವರೊಂದಿಗಿನ ಮಾತುಕತೆಯಾಗಿತ್ತು. ಅಂಬೇಡ್ಕರ್ ಚಲನಚಿತ್ರದ ಮೂಲಕ ಕರ್ನಾಟಕದಲ್ಲಿ ಸಂಚಲನವನ್ನೇ ಮೂಡಿಸಿದ್ರು ಬಿ ಜೆ ವಿಷ್ಣುಕಾಂತ್ ಅವರು. ಈ ಒಂದು ಚಲನಚಿತ್ರ ರಚನೆ, ನಿರ್ಮಾಣ, ಜೊತೆಗೆ ನಿರ್ದೇಶಕರಾಗಿ ನಟನೆ ಕೂಡ ಈ ಒಂದು ಚಿತ್ರದಲ್ಲಿ ಮಾಡಿದ್ದಾರೆ ಜಗನ್ಮಾತೆ ಅಕ್ಕಮಹಾದೇವಿ ಚಲನಚಿತ್ರದಲ್ಲಿ. ಸೊ ಇದೇ ರೀತಿ ಯಾವ ರೀತಿ ಅಂಬೇಡ್ಕರ್ ಚಲನಚಿತ್ರ ಒಂದು ಖ್ಯಾತಿಯನ್ನ ಪಡೆದಿತ್ತು, ಯಾವ ರೀತಿ ಸಂಚಲನ ಮೂಡಿಸಿತ್ತು, ಈ ಚಲನಚಿತ್ರ ಕೂಡ ಜಗನ್ಮಾತೆ ಅಕ್ಕಮಹಾದೇವಿ ಚಲನಚಿತ್ರ ಕೂಡ ಒಂದು ರೀತಿಯಲ್ಲಿ ಹೆಸರು ಆಗ್ಲಿ, ಜೊತೆಗೆ ಒಂದು ಒಂದು ಹೊಸ ಸಂಚಲನ ಮೂಡಿಸಲಿ. ಒಂದು ಕಮರ್ಷಿಯಲ್ ಯುಗದಲ್ಲಿ ಕಮರ್ಷಿಯಲ್ ಚಿತ್ರಗಳಿಗೆ ಹೆಚ್ಚು ಬಾಳಿಕೆ ಆಗ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಭಕ್ತಿ ಪ್ರಧಾನ ಚಿತ್ರ ಇದು ಜಗನ್ಮಾತೆ ಅಕ್ಕಮಹಾದೇವಿ ಚಲನಚಿತ್ರ ಆಗಿದೆ. ಸೊ ಈ ಒಂದು ಚಿತ್ರವನ್ನ ಎಲ್ಲರೂ ಹರಸಿ ಬೆಳೆಸಿ ಎಂದು ಎನ್ನುವಂಥದ್ದು ಬಿ ಜೆ ವಿಷ್ಣುಕಾಂತ್ ಅವರ ಒಂದು ಮಾತುಕತೆಯಾಗಿತ್ತು. ಇದಿಷ್ಟು ಈ ಹೊತ್ತಿನ ವಿಶೇಷತೆ. ನಾನು ಸುಷ್ಮಿತಾ, ತೇಜಸ್ ನ್ಯೂಸ್ ಇಂದ ಧನ್ಯವಾದ.